ಮತ್ತೆ ಬರೋದು ರೆಸ್ಯೂಮ್ ಕೊಟ್ಟು ಕೊಟ್ಟು ಏನಾಗೋಯ್ತಾ, ಅಮ್ಮನ್ಗೆ ತಲೆ ಕೆಟ್ಟೋಗ್ಬಿಡ್ತು. ಮೇಡಮ್ ಕರ್ದೇ ಇಲ್ಲಲ್ಲ ಮೇಡಮ್, ಏನ್ ಮೇಡಮ್?
ರೆಸ್ಯೂಮ್ಸು.
ಇಡೀ ಕರ್ನಾಟಕದಲ್ಲಿ ಲಕ್ಷಾಂತರ ಜನ ಒಂದ್ 7-8 ಬಾಕ್ಸ್ ತುಂಬಾ ಐತೆ ರೆಸ್ಯೂಮ್.
ಹಾ.
ನೋಡಿಲ್ಲಿ ನಿಂದಿ ಇದ್ರಲ್ಲಿ ಎಲ್ಲಿ ಬಿದ್ದಿದೆ ಯಾರಿಗ್ ಗೊತ್ತು. ಅಷ್ಟು ತೋರಿಸಿದಾಗ ನನ್ನ ಮನಸ್ಸಿಗೆ ಸಂಕಟ ಆಗ್ಬಿಡ. ಕಣ್ ತಪ್ಪಿಸ್ ಫಸ್ಟ್ ಫ್ಲೋರ್ಗೆ ಹೋಗ್ಬಿಟ್ಟೆ ನಾನು.
ಹಾ, ಹಾ, ಹಾ.
ರಿಸೆಪ್ಷನ್ ಕರ್ಕೊಂಬಂದು ಸುಮಾರು ಒಂದ್ 20 ಜನ ಅವರಲ್ಲಿ ಕೆಲಸ ಮಾಡೋರು. ಯಾವ್ದ್ರ ಬಿಟ್ಟಿತ್ತು, ಏನಕ್ಕೆ ಬಿಟ್ಟಿತ್ತು, ಬಣ್ಣ ಬರೋದಿಲ್ಲ, ಸ್ಟೂಡೆಂಟ್ಸ್ ಬಿಟ್ರೆ ಹಾ ಒಬ್ಬರು ರೇಗಾಡ್ಬಿಟ್ನಪ್ಪ ಚೆನ್ನಾಗಿ. ಆಡಿಷನ್ಗೆ ಅಂತ ಕರ್ಸಿದ್ರಲ್ಲ, ಏನ್ ಕಲರು, ಸಿಕ್ಸ್ ಪ್ಯಾಕು, ವೈಟ್, ಒಳ್ಳೆ ಹೀರೋಗಳಿಗಿಂತ ಸಖತ್ ಹೀರೋಗಳೆಲ್ಲ ಒಂದ್ 20 ಜನ ಕೂತಿದ್ರು, ಹುಡುಗ ಹುಡುಗಿ.
ಹಾ.
ಎಲ್ಲಿಂದ ಬಂದಿರೋದು ನೀವು, ಯಾವ ಊರು ಅಂತ ಅವ್ರು ಚೆನ್ನಾಗಿರೋರು, ಕಲರ್ ಆಗಿರೋರು, ಬಾಡಿಗಳಿರೋರು, ಅವ್ರವರೇ ಮಾತಾಡೋರು.
ಓಕೆ. ಹ್ಮ್, ಹ್ಮ್, ಹ್ಮ್. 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 ಹ್ಮ್.
ನನ್ನ ಒಬ್ರು ಮಾತಾಡ್ಸಿಲ್ಲ ಸರ್. ಯಾರು ಫಸ್ಟ್ ಯಾರು ಮಾಡ್ತೀರಾ ಸರ್? ನಾನ್ ಮಾಡ್ತೀನಿ ಸರ್ ಅಂದೆ.
ಹಾ.
ಆಹಾ, ನಮಸ್ಕಾರ, ಎಲ್ಲಿಂದ ಕರೆ ಮಾಡ್ತಿದ್ದೀರಿ ನೀವು, ಯಾವ ಊರು? ಬಹಳ ಸಂತೋಷ. ಆ ನೋಡಿ, ಆ ಹೆಸರು ಇದೆಯಲ್ಲ, ಹೆಸರು ಬಹಳ ಆನಂದ ಆಗಿದೆ.
ಹಾ.
ಆ ವೆಂಕಟೇಶ ಅನ್ನೋದು ತಿರುಪತಿ ತಿಮ್ಮಪ್ಪ ಅದು ಸಾವಿರಾರು ಕೋಟಿ ಆಸ್ತಿ ಒಡೆಯ. ನಿಮ್ಮ ಹತ್ರ ಬೆಳ್ಳಿ ಬಂಗಾರ ಜಾಸ್ತಿ ಇದೆ ಅನ್ಸುತ್ತಲ್ವಾ? ಹಲೋ ಹಲೋ, ನಮಸ್ಕಾರ, ಯಾವ ಊರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ, ಏನ್ ಕೆಲಸ ಮಾಡ್ಕೊಂಡಿದ್ದೀರಾ, ಯಾವ ಹಾಡ್ ಬೇಕಿತ್ತು ನಿಮಗೆ? ಬಹಳ ಸಂತೋಷ, ಮತ್ತೊಮ್ಮೆ ಯೂಟ್ಯೂಬ್ಗೆ ಕರೆ ಮಾಡ್ತಾ ಇರಿ. ಟ್ಯಾಲೆಂಟ್ ಅಂತೂ ಅದ್ಭುತವಾಗಿದೆ ನಿಂದು, ನೋಡಕ್ಕೆ ಸ್ವಲ್ಪ ಕರ್ರಗಿದ್ಯಾ, ಚೆನ್ನಾಗಿಲ್ಲ ಅನ್ಬಿಟ್ಟು ರಿಜೆಕ್ಟ್ ಮಾಡ್ಬಿಟ್ರು. ಹೆಂಗಾಗ್ಬೇಕು ಸರ್? ಹ್ಮ್
ಈ ಒಂದು ಉದಯ ಕಾಮಿಡಿ ಅನ್ನೋ ಒಂದು ರಾಕ್ಷಸ ಅಂತಾನೆ ಅಂದ್ರು ತಪ್ಪಾಗೋದಿಲ್ಲ.
ಹ್ಮ್
ಆಗಿನ ಮಟ್ಟಕ್ಕೆ ರಾಕ್ಷಸ ಅದು.
ಇದು ಮೇನ್ ಪಾಯಿಂಟ್ ಇರೋದು ಕೇಳಿ.
ಎಸ್. ಅದಕ್ಕೆ ಈ ಸಾಧಾರಣ ಅಲ್ಲ ಅದು. ಹೆಂಗೆ ಅದ್ ಹೆಂಗ್ ಸಾಧ್ಯ ಆಯ್ತು? ಆ ಒಂದು ರಾಕ್ಷಸ, ಆ ಒಂದು ಆ ಶೋನೇ ಹಂಗಿತ್ತು ಬಿಡಿ ಸರ್ ಅದು. ಉದಯ ಕಾಮಿಡಿ ಅಂದ್ರೆ ಇವತ್ತಿಗೂ ಕೂಡ ಜನಗಳು ಅಷ್ಟು ನೋಡ್ತಾರೆ ಅಂತಂದ್ರೆ ಕಾರಣ ಆಂಕರಿಂಗು ಕೂಡ ಬಹಳ ದೊಡ್ಡ ಪ್ರಾಮುಖ್ಯತೆ ಕೊಡಬೇಕು ಆಂಕರಿಂಗಿಗೆ ಅಂತಂದ್ರೆ, ಅಲ್ಲಿ ಜನಗಳನ್ನ ರಂಜಿಸೋದ್ರ ಜೊತೆಗೆ ವಿಭಿನ್ನವಾದಂತ ಪ್ರಯತ್ನ, ವಿಚಿತ್ರವಾದಂತ ಪ್ರಯತ್ನ, ಅಮೋಘವಾದಂತ ಪ್ರಯತ್ನಗಳನ್ನ ಮಾಡ್ತಲೇ ಬಂದಿದ್ದೀರಿ ತಾವು. ಸೊ ಅದ್ ಹೆಂಗೆ ಆಯ್ತು, ಏನು?
ಡಿಗ್ರಿ ಕಂಪ್ಲೀಟ್ ಆಯ್ತು, ಮನೇಲಿ ಕಷ್ಟ,
ಹಾ. ಹಾ.
ಏನಪ್ಪ ಮಾಡೋದು, ಕೆಲ್ಸಕ್ಕೆ ಹೋದ್ರೆ ಮುಗೀತು, ಕೆಲ್ಸಕ್ಕೆ ಹೋದ್ರೆ ಮುಗೀತು ಸರ್.
ಹ್ಮ್.
ನಾನು ಡಿಗ್ರಿ
ಹ್ಮ್.
ಕಾಲೇಜಲ್ಲಿ ನಮ್ಮ ಫ್ರೆಂಡ್ಸ್ಗಳನ್ನ ಇವತ್ತು ನೆನೆಸ್ಕೊಬೇಕು, ನಮ್ಮ ಲೆಕ್ಚರರ್ ನೆನೆಸ್ಕೊಬೇಕು.
ಎಸ್.
ನನ್ನ ಒಂದು ಸಣ್ಣ ಕಲೆಗೆ ಡ್ಯಾನ್ಸು, ಮಿಮಿಕ್ರಿ, ಏಕಪಾತ್ರ ಅಭಿನಯ, ಗ್ರೂಪ್ ಡ್ಯಾನ್ಸು, ಸೋಲೋ ಡ್ಯಾನ್ಸು, ಮೂಕಾಭಿನಯ ಪ್ರತಿಯೊಂದು ಸರ್.
ಹಾ. ಹಾ. ಹ್ಮ್.
ನನ್ನ ಒಂದು ಕಾಲೇಜಲ್ಲಿ ಹೀರೋ ಅಂತಾನೆ ಕರೆಯೋರು, ಹೀರೋ ಅಂತಾನೆ ಕರೆಯೋರು.
ಹ್ಮ್, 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 ಹ್ಮ್.
ಅಲ್ಲಿ ಸಿಕ್ಕಾಪಟ್ಟೆ ನನಗೆ ಪ್ರೋತ್ಸಾಹ ಸಿಕ್ತು.
ಓಕೆ.
ಏನಾದ್ರೂ ಮಾಡಬೇಕು ಅಂತ ಹೇಳಿ ಡಿಗ್ರಿ ಕಂಪ್ಲೀಟ್ ಆದ್ಮೇಲೆ ಕೆಲ್ಸಕ್ಕೆ ಹೋದ್ರೆ ಕಷ್ಟ ಅಲ್ಲಪ್ಪ ಅಂತ ಹೇಳಿ ಏನ್ ಮಾಡಿದೆ, ಯೋಚನೆ ಮಾಡಿದೆ.
ಹ್ಮ್.
ಒಂದು ವರ್ಷ ಅಲ್ದೆ ಸರ್
ಹ್ಮ್. ಕೆಲ್ಸಕ್ಕೆ ಅಂತ.
ಕೆಲ್ಸಕ್ಕಲ್ಲ, ಉದಯ್ ಟಿವಿ ಆಫೀಸ್ ವಸಂತ ನಗರಲ್ಲಿ ಹಳೆ ಆಫೀಸು.
ಹ. ಓಕೆ.
ಹೋಗೋದು ನೀಟಾಗಿ, ಏನ್ ದೊಡ್ಡ ಫಿಗರ್ ಏನಲ್ಲ ಅವಾಗ, 40-45 ಕೆಜಿ ಇದ್ದಿದ್ರೆ ನೀವು ಅರ್ಥ ಮಾಡ್ಕೊಳ್ಳಿ.
ಹ್ಮ್.
ಕೆನ್ನೆಲ್ಲ ಒಳಗಡೆ ಹೋಗ್ಬಿಟ್ಟಿತ್ತು, ಒಳ್ಳೆ ಕಳ್ಳ ಥರನೇ ಇದ್ದಿದ್ದು.
ಹ್ಮ್.
ಹೋಗೋದು, ರೆಸ್ಯೂಮ್ ಕೊಡೋದು, ಬರೋದು.
ಹ್ಮ್.
ಉಷಾ ಅಂತ ರಿಸೆಪ್ಷನಿಸ್ಟ್ ಇದ್ರು. ಹೋಗೋದು, ರೆಸ್ಯೂಮ್ ಕೊಡೋದು, ಬರೋದು.
ಹ್ಮ್.
ಮೇಡಮ್ ಏನಾಯ್ತು ಮೇಡಮ್, ಯಾವ ಕರೀತಾರ ಮೇಡಮ್? ಕರೀತಾರಪ್ಪ, ಅವರೇ ಕರೀತಾರೆ. ಫೋನ್ ನಂಬರ್ ನಮ್ಮ ಫ್ರೆಂಡ್ ಕೊಟ್ಟಿದ್ದೆ.
ಹ್ಮ್.
ಮತ್ತೆ ಬರೋದು, ರೆಸ್ಯೂಮ್ ಕೊಟ್ಟು ಕೊಟ್ಟು ಏನಾಗೋಯ್ತಾ, ಅಮ್ಮನ್ಗೆ ತಲೆ ಕೆಟ್ಟೋಗ್ಬಿಡ್ತು. ಮೇಡಮ್ ಕರ್ದೇ ಇಲ್ಲಲ್ಲ ಮೇಡಮ್, ಏನ್ ಮೇಡಮ್? ಏ ಅಪ್ಪ, ಏನಕ್ಕೋ ನಿನ್ನ ತಲೆ ತಿಂತೀಯ ನೀನು, ನೋಡಿಲ್ಲಿ ಅನ್ಬಿಟ್ಟು ಇಷ್ಟು ದೊಡ್ಡ ಬಾಕ್ಸ್ ಅಲ್ಲಿ ಸರ್, ಇಡೀ ಕರ್ನಾಟಕದಲ್ಲಿ ಲಕ್ಷಾಂತರ ಜನ ಒಂದ್ 7-8 ಬಾಕ್ಸ್ ತುಂಬಾ ಐತಿ ಅದು ನಾವು ಕೊಡೋ ರೆಸ್ಯೂಮ್.
ರೆಸ್ಯೂಮ್ಸು. ರೆಸ್ಯೂಮ್ ರೆಸ್ಯೂಮ್.
ನೋಡಿಲ್ಲಿ ನಿಂದಿ ಇದ್ರಲ್ಲಿ ಎಲ್ಲಿ ಬಿದ್ದಿದೆ ಯಾರಿಗ್ ಗೊತ್ತು. ಅಷ್ಟು ತೋರಿಸಿದಾಗ ನನ್ನ ಮನಸ್ಸಿಗೆ ಸಂಕಟ ಆಗ್ಬೇಡ, ಇದ್ರಲ್ಲಿ ನಿಂದ ಎಲ್ಲಿದೆ ಯಾವನು ಗೊತ್ತು, ಯಾವಾಗ ಫೋನ್ ಮಾಡ್ತಾರೋ ಮಾಡ್ತಾರೆ ಹೋಗು ಅಂತ ಹೊಸ.
ಇಷ್ಟು ಜನ. ಹ್ಮ್
ಏನಪ್ಪ ಇದು, ನನ್ನ ಟ್ಯಾಲೆಂಟ್ ಇದೆ, ಜನ ಎಲ್ಲ ಗೊತ್ತಲ್ಲ, ಆರ್ಕೆಸ್ಟ್ರಾ ಮತ್ತೊಂದ್ ಮಗ್ದಮ್ಮು ಕಾಲೇಜು ಸ್ಕೂಲ್ಗಳೆಲ್ಲ ಒಳ್ಳೆ ಹೆಸರು ಹೀರೋ ಆಗ್ಬಿಟ್ಟಿದ್ದೆ, ಅಲ್ಲೇ ಸ್ವಲ್ಪ ಜಾಲಿ ಇತ್ತು, ಓಕೆ ಸಿಕ್ಬಿಡುತ್ತೆ ಅಂತ ನಾನು
ಹ್ಮ್ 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 ಹ್ಮ್. ಹೌದು. ಹ್ಮ್
ಏನ್ ಮಾಡೋದು ಅಂತ ಹೇಳಿ ಮತ್ತೆ ಏನ್ ಮಾಡಿದೆ, ಮನೆ ಕಡೆ ತೀರಾ ಕಷ್ಟ ಆಗೋದು.
ಹ್ಮ್.
ಇದಿದೆ ಗೊತ್ತಾ ನಿಮ್ಗೆ, Cunningham road, Indian Express road ಇದೆಯಲ್ಲ, Fortis hospital ಇದೆ, ಅದ್ರ ಪಕ್ಕದಲ್ಲಿ ಒಂದು ಕೆನರಾ ಬ್ಯಾಂಕು ಒಂದು ಇದೆ, ಕೆನರಾ ಬ್ಯಾಂಕ್.
ಹಾಂ, ಕಡಿಮೆ. ಎಸ್ ಎಸ್ ಎಸ್. ಹ್ಮ್ ಹ್ಮ್ ಹ್ಮ್.
ಆ ಬಿಲ್ಡಿಂಗ್ ಅಲ್ಲಿ ಏನಾಗೋಯ್ತು, ಕೆಲ್ಸಕ್ಕೆ ಹೋದ್ರೆ ಕಷ್ಟ, ಇಲ್ಲಿ ಬೇರೆ ಇದಾಗೋಯ್ತು, ಮನೆ ಕಡೆ ಏನಾದ್ರೂ ಮಾಡ್ಕೊಡ್ಬೇಕು ಅಂತ ಹೇಳಿ ಡಿಗ್ರಿ ಕಂಪ್ಲೀಟ್ ಆದ್ರೂ ಕೂಡ ನೈಟ್ ಸೆಕ್ಯೂರಿಟಿ ಕೆಲ್ಸಕ್ಕೆ ಜಾಯ್ನ್ ಆದೆ ನಾನು.
ಹಾಂ, ಮನೆ ಮೇಂಟೆನೆನ್ಸ್ ಆಗ್ಬೇಕಲ್ಲ.
ಏನಕ್ಕಂದ್ರೆ ಮನೆ ಮೇಂಟೆನ್ಸ್ ಒಂದಾಗ್ಲಿ, ಡೇಲಿ ಇದು ಕೂಡಾಡ್ಬೋದಲ್ಲ, ಅದೇನ್ ಕಷ್ಟ ಆಗುತ್ತೆ ಆಗ್ಲಿ ರೇ, ಆಗ್ಬಿಡ್ಲಿ ನೋಡಬೇಡ, ಇವತ್ತಲ್ಲ ನಾಳೆ ಸಿಕ್ಕೇ ಸಿಗುತ್ತೆ, ಮಾಡು ಮಾಡು ಅಂತ ಏನೋ ನನ್ನ ಮನಸ್ಸಲ್ಲಿ ಅದ್ ಯಾವ ಶಕ್ತಿನೋ ಗೊತ್ತಿಲ್ಲ ಸರ್.
ಹಾಂ,
ನೈಟ್ ಅಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡೋದು, ಆಮೇಲೆ ಬೆಳಗ್ಗೆ ಎಲ್ಲ ಅಲಿಯೋದು, ಯಾರನ್ನ ಟಚ್ ಇದ್ರೆ ಕಾಂಟ್ಯಾಕ್ಟ್ ಇದ್ರೆ ಅಣ್ಣ ಅಣ್ಣ ಅಂತ, ಯಾರನ್ನ ನನ್ಗೆ ಅವ್ರಿಗೆ ಗೊತ್ತು ಅಂದ್ರೆ ಸಾಕು, ಅವ್ರು ಖಾಲಿ ಇರ್ಕೊಂಡ್ಬಿಡ್ತಾ ಇದ್ದೆ, ಪ್ಲೀಸ್ ಅಣ್ಣ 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 ಅಂತ.
ಆಫೀಸ್ ಹತ್ರ ಹೋಗೋದು.
ಅಲ್ಲಿ ನಾವು ಕಾಲೇಜಲ್ಲಿ ಹೀರೋ, ನಾನು
ಇಲ್ಲಿ ಈ ಥರ.
ಹೀರೋ ಅಲ್ಲ, ಇಲ್ಲಿ ನೈಟ್ ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇದ್ದೀನಲ್ಲ, ಆ ಡಿಗ್ರಿನಲ್ಲಿ ಕೆಲಸ ಮಾಡ್ತಾ ಹುಡುಗಿರು ಸರ್ ನನ್ನ ಹತ್ರ ಮಾತಾಡ್ಬೇಕು ಅಂದ್ರೆ ಒಳ್ಳೆ ಹೀರೋನ ಹೆಂಗ್ ಮಾತಾಡ್ಸ್ಬೇಕು ಆ ತರ ಇದ್ರು ಸರ್ ಕಾಲೇಜಲ್ಲಿ.
ಹ್ಮ್ ಹ್ಮ್.
ಆ ಹುಡುಗಿರೆಲ್ಲ ಇಲ್ಲಿ ಎಂಪ್ಲಾಯ್ಗಳು, ನಾನು ಸೆಕ್ಯೂರಿಟಿ ಕೆಲಸ ಮಾಡ್ತೀನಲ್ಲ, ಒಂದ್ ಇಬ್ರು ಮೂವರು ಹುಡುಗಿರು ಅಲ್ಲಿ ಎಂಪ್ಲಾಯ್ಗಳು.
ಸೆಕ್ಯೂರಿಟಿ ಕೆಲಸ ಮಾಡ್ತಾರೆ.
ನಾನು ಸೆಕ್ಯೂರಿಟಿ ಕೆಲಸ, ಅದು ಬ್ಲೂ ಕಲರ್ ಡ್ರೆಸ್ ಕ್ಯಾಪ್ ಹಾಕೊಂಡು, ಸರ್ ಅದು ಕೆಲಸಕ್ಕೆ ನಾವು ಅವಮಾನ ಇಲ್ಲ ಸರ್, ಎಂತೆಂತ ಕೆಲಸನ ಮಾಡಿದ್ರು ಅದು ಕೆಲಸನೇ.
ಗೊತ್ತು.
ಆ ಸೆಕ್ಯೂರಿಟಿ ಕೆಲಸ ನಾನು ಇವತ್ತು ಅದನ್ನ ಅಪ್ರಿಷಿಯೇಟ್ ಮಾಡ್ತೀನಿ.
ಹ್ಮ್.
ಯಾರಾದ್ರೂ ಸೆಕ್ಯೂರಿಟಿಗಳು ನಾನು ಕಣ್ಣಿಗೆ ಕಾಣಿಸಿದ್ರೆ ಅವ್ರಿಗೆ ನಮಸ್ಕಾರ ಮಾಡ್ತೀನಿ, ಆ ಬಟ್ಟೆಗೂ ನಾನು ಗೌರವ ಕೊಡ್ತೀನಿ, ಆ ಕೆಲಸ ಮಾಡಿರೋದಕ್ಕೆ ಊಟ ಕೊಟ್ಟಿಲ್ಲ ಅದಕ್ಕೂ ಗೌರವ ಕೊಡ್ತೀನಿ.
ಎಸ್.
ನಮ್ಮ ತಂದೆ ಕೇಳೋರು, ಪೇಮೆಂಟ್ ಆಗಿ 2000 ರೂಪಾಯಿ ಕೊಡೋರು
ಹ್ಮ್
ಸೆಕ್ಯೂರಿಟಿ ಕೆಲಸಕ್ಕೆ. ಏನೋ ಇವ್ ನೈಟ್ ಕೆಲಸ ಹೋಗ್ತಾನೆ, ಏನು ನನ್ನ ಮಗ ಇವನು ಏನು ಸೆಕ್ಯೂರಿಟಿ ಕೆಲ್ಸಕ್ಕೇನೋ ಹೋಗ್ತೀಯ ಅಂತೆಲ್ಲ ನೋಡ್ಬಿಟ್ರೇನೋ ಅಂತ ನಾನು ಸೆಕ್ಯೂರಿಟಿ ಕೆಲ್ಸಕ್ಕೇನೋ ಹೋಗ್ತಾನೇನೋ ಅಂತ ಅಂದ್ಬಿಟ್ರು. ಅಪ್ಪ ಇಲ್ಲ, ಅದು ಸಾಫ್ಟ್ವೇರ್ ಕಂಪ್ನಿಗಳೆಲ್ಲ ಬಂದಿದೆ, ಕಂಪ್ಯೂಟರ್ ಕೆಲ್ಸಕ್ಕೆ ಹೋಗೋದು ನೈಟು ಅಂತ ಸುಳ್ಳು ಹೇಳಿ ಇವತ್ತು ನನ್ನ ಮನೆಯವ್ರಿಗೆ ಗೊತ್ತಿಲ್ಲ.
ಹ್ಮ್. ಓ ಮೈ ಗಾಡ್.
ಮನೆ ಕೊಡ್ತಾ ಇದ್ದೆ, ಅದು ಮ್ಯಾನೇಜ್ ಆಗೋದು. ನಮ್ಮ ತಂದೆಯವರು ಕೆಲಸ ಸಣ್ಣ ಪುಟ್ಟ ಮಾಡೋರು, ಡೇ ಇದು ಓಡಾಡೋದು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ನೋಡಿದ್ರೆ ನಮ್ಮ ಕಾಲೇಜಲ್ಲಿ ನಮ್ಮ ಕಂಡ್ರೆ ಒಂದ್ ಸ್ವಲ್ಪ ಗೌರವ ಇತ್ತು, ಬೆಲೆ ಇತ್ತು, ಭಯನೂ ಇತ್ತು.
ಹೌದು.
ಆ ಥರ ಬೆಳೆದವರು ಅದೇ ಹುಡುಗಿರು ಇಲ್ಲಿ ಆ ಹುಡುಗಿರನ್ನೆಲ್ಲ ನೋಡ್ಬಿಟ್ರು ನನ್ನ, ಹೇ ಕೃಷ್ಣಮೂರ್ತಿ ಕೃಷ್ಣಮೂರ್ತಿ ಅಂತ.
ಹ್ಮ್ ಹ್ಮ್
ನಾನು ಮುಚ್ಚಿಟ್ಕೊಂಡು ಓಡೋಗ್ಬಿಟ್ನಪ್ಪ. ಅವತ್ತು ಓಡೋದ್ರು ಸೆಕ್ಯೂರಿಟಿ ಕೆಲಸನೇ ಬಿಟ್ಬಿಟ್ಟೆ.
ಹ್ಮ್ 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 ಹ್ಮ್.
ಒಂದು ಅಲ್ಲೂ ಒಂದೂವರೆ ವರ್ಷ ಮಾಡಿದೆ ಸರ್, ಕನ್ನಿಂಗಮ್ ರೋಡ್ ಮಾಡಿದೆ.
ಓಕೆ.
ಮಾಡಾದ್ಮೇಲೆ ಒಬ್ರು ಏನ್ ಮಾಡಿದ್ರು, ನಮ್ಮ ಏರಿಯಾದಲ್ಲಿ ಕಾರ್ಪೊರೇಟರ್ ರಿಲೇಷನ್,
ಹ್ಮ್ ಹ್ಮ್ ಹ್ಮ್.
ಸ್ಟೇಜೆಲ್ಲ ಮಾಡ್ತಾ ಇದ್ದೆ ಅಲ್ಲಿ ಲೋಕಲಲ್ಲಿ. ಉದಯ ಮ್ಯೂಸಿಕ್ ಅಂದ್ರೆ ಅವು YouTube ಇದ್ದಿದ್ದು, YouTube.
ಹೌದು. YouTube.
ಅಲ್ಲಿ ಒಬ್ರು ಪ್ರೋಗ್ರಾಮ್ ಡೈರೆಕ್ಟರ್ ಒಬ್ರು ನನಗೆ ಪರಿಚಯ, ನನ್ನ ಹೆಸರು ಹೇಳಿ ಕೊಡ್ತಾರೆ ಚಾನ್ಸು ಅಂತ.
ಹ್ಮ್.
ಈ ಅಮ್ಮ ಬೈದ್ ಕಳಿಸಿದ್ಲಲ್ಲ ಉಷಾ ಮೇಡಮ್.
ಹ್ಮ್ ಹ್ಮ್.
ತೀರ್ಮಾನ ಆಯ್ತು, ಹೋದೆ. ಮತ್ತೆ ಹೋದಾಗ ಅವರು, ನಮಸ್ಕಾರ ಮೇಡಮ್.
ಹ್ಮ್. ಹ್ಮ್.
ಏನಪ್ಪ ನೀನು? ನಾನು ಅಲ್ಲೇ ಮೇಡಮ್, ಯಾರೋ ಭೇಟಿ ಮಾಡಕ್ ಬಂದಿದ್ದೆ, ಬೈಬೇಡಿ ಮೇಡಮ್ ಅಂತ.
ಹ್ಮ್.
ಸುಮ್ಮನೆ ಕೂತ್ಕೊಂಡೆ. ಕೇಳಿದಲ್ಲಿ ಯಾರು ಯಾರು ಸರ್ ಇಲ್ಲಿ ಯೂಟ್ಯೂಬ್ ಡೈರೆಕ್ಟರ್ ಅಲ್ಲಿದ್ದಾರೆ, ಫಸ್ಟ್ ಫ್ಲೋರಲ್ಲಿ ಸ್ಟುಡಿಯೋ ಇದ್ದಿದ್ದು.
ಹ್ಮ್.
ಹೋದೆ, ಮತ್ತೆ ಹೋದೆ, ಹುಡ್ಕಾಡ್ದೆ. ಇನ್ನು ಅವ್ರು ಬಿಡಲ್ಲ ಇಲ್ಲಿ, ಆ ಅಮ್ಮ ಹತ್ರ ಹೋದ್ರೇನೆ ಎಗರ್ಲಾಡ್ತಾಳೆ ಚೆನ್ನಾಗಿ.
ಹ್ಮ್. ರಾಕ್ಷಸ ಹಿಡ್ದಂಗೆ.
ಅವ್ರು ಮೇಲ್ ಫಸ್ಟ್ ಫ್ಲೋರ್ ಇರ್ತಾರೆ ಅಂತ ಕಣ್ ತಪ್ಪಿಸ್ ಫಸ್ಟ್ ಫ್ಲೋರ್ಗೆ ಹೋಗ್ಬಿಟ್ಟೆ ನಾನು.
ಹ್ಮ್ ಹ್ಮ್ ಹ್ಮ್.
ಆ ಯೂಟ್ಯೂಬ್ ಇದು ಡೋರಲ್ಲಿ ಗ್ಲಾಸ್ ಇತ್ತು, ನೋಡ್ತಾ ಇದ್ವಿ, ಖುಷಿಯಲ್ಲ ನಮ್ಗೆ.
ಎಸ್. ಹ್ಮ್ ಹ್ಮ್ ಹ್ಮ್.
ಒಳಗಡೆ ಗ್ರೀನ್ ಮೇಲೆ ಟೈಲ್ ಆಯ್ತು, ಲೈಟ್ ಎಲ್ಲ ಹಾಕಿದ್ರೆ ಈಗ ನೋಡ್ತಾ ಇದ್ದೆ. ಬಂದ್ರು ಆಚೆ ಯಾರೋ ಒಬ್ರು ಸ್ವಲ್ಪ ಇವರು ಪ್ರೋಗ್ರಾಮ್ ಡೈರೆಕ್ಟ್ರು. ನಾನೇ ಹೇಳಪ್ಪ ಸರ್, ಇದು ಅವ್ರದ್ದು ಕಾರ್ಪೊರೇಟರ್ ರಿಲೇಷನ್, ಯಾರು ನಿನ್ ಮೇಲ್ ಬಿಟ್ಟಿದ್ದು?
ಹ್ಮ್ ಹ್ಮ್.
ಇಲ್ಲ ಸರ್, ನಾನೇ ಬಂದ್ಬಿಟ್ಟೆ. ವಾ, ಕೊಟ್ಟ ಕೆಲಸ ರಿಸೆಪ್ಷನ್ ಕರ್ಕೊಂಬಂದು ಸುಮಾರು ಒಂದ್ 20 ಜನ ಅವರಲ್ಲಿ ಕೆಲಸ ಮಾಡೋರು. ಯಾವನ್ರು ಬಿಟ್ಟಿತ್ತು, ಏನಕ್ಕೆ ಬಿಟ್ಟಿದ್ದು, ಬಣ್ಣ ಬರೋದಿಲ್ಲ, ಸ್ಟೂಡೆಂಟ್ಸ್ ಬಿಟ್ರೆ ರೇಗಾಡ್ಬಿಟ್ನಪ್ಪ ಚೆನ್ನಾಗಿ. ಆಮೇಲೆ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು ನನಗೆ. ಅವಳು ಅಮ್ಮ ಉಷಾ ರಿಸೆಪ್ಷನ್, ಏನಪ್ಪ ನೀನು ಇಷ್ಟು ಕಾಟ ಕೊಡ್ತೀಯಾ, ಹಿಂಸೆ ಕೊಡ್ತೀಯಾ, ಏನಕ್ಕೆ ಹೋದೆ ಅಲ್ಲಿ ಅಂತ ಏನ್ ರೇಗಾಡ್ಬಿಟ್ಟ, ಕೂಗಾಡ್ಬಿಟ್ಟ. ಈ ಕಳ್ತನ ಮಾಡಿದ್ರು ಹಂಗ ಆವಾಜ್ ಹಾಕಲ್ಲ, ಹಂಗಾಡ್ಬಿಟ್ಟ ಅವನು.
ಹ್ಮ್.
ಅಲ್ಲ ಅವನು ಅನ್ಬಾರ್ದು ಅಷ್ಟು ಅಲ್ಲ ಹೇಳಿದ್ದ ಅವತ್ತಿನ ಸಿಚುವೇಶನ್ಗೆ.
ಅಲ್ಲ, ಆಗಿನ ಸಿಚುವೇಶನ್ ಹಂಗಿತ್ತು ಬಿಡಿ.
ಆಮೇಲೆ ಸಾರಿ ಸರ್ ತಪ್ಪಾಯ್ತು ಅಂದ್ಬಿಟ್ಟು ಕಾಲ್ ಮುಗ್ಬಿಟ್ಟು ಕಣ್ಣಲ್ಲಿ ಕಣ್ಣೀರು ಒರೆಸ್ಕೊಂಡು ವಾಪಸ್ ಬಂದೆ. ಏನ್ ಮಾಡೋದ್ ಕರ್ಮ ಇದು, ಈ ಕಡೆ ಇದು ಸಿಗ್ತಾ ಇಲ್ಲ, ಈ ಕಡೆ ಕೆಲ್ಸಕ್ಕೆ ಹೋದ್ರೆ ಇದು ಆಗಲ್ಲ, ಆ ಸೆಕ್ಯೂರಿಟಿ ಕೆಲಸನೂ ಹೋಯ್ತು, ಏನ್ ಮಾಡೋದು ಅಂತ ಬೇಜಾರಲ್ಲಿದ್ದೆ. ಅವಾಗ ಆಗಿನ ಟೈಮಲ್ಲೇ ನನ್ನ ಫ್ರೆಂಡ್ ಸರ್ಕಲ್ ಚೆನ್ನಾಗಿದ್ರು.
ಹ್ಮ್ ಹ್ಮ್.
ಕುಮಾರ್ ಅಂದ್ಬಿಟ್ಟು ನಮ್ಮ ಏರಿಯಾ ಕುಮಾರ್ ಅಂತ, ಅವರು ಅವ್ರ ಭಾವ, ಅವ್ರ ಮಿಸಸ್ ಅವ್ರ ಭಾವ, ಅವ್ರ ಗಂಡ ಬಂದು ಸ್ಟಾರ್ ಹೋಟ್ಲು ಮ್ಯಾನೇಜರ್ ಅವರು.
ಹ್ಮ್. ಹ್ಮ್ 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 ಹ್ಮ್.
ನಿಧಾನವಾಗಿ ಕೂರಿಸ್ಕೊಂಡು ಹೇಳ್ದ.
ಹ್ಮ್.
ಇವತ್ತು ಅವ್ರ ಕುಮಾರ್ಗೆ ಧನ್ಯವಾದ ಹೇಳ್ತೀನಿ. ಅಪ್ಪ ನೀನು ಎಲ್ಲೇ ಇದ್ರು ನಿಮ್ಮ ಕುಟುಂಬ ನೀನು ಚೆನ್ನಾಗಿರಿ, ನೀನು ಅವತ್ತು ಕೆಲಸ ಕೊಡ್ಸಿದ್ ನನಗೆ ಬಹಳ ಸಂತೋಷ, ಬಹಳ ಸಂತೋಷ, ನೀನು ಯಾವತ್ತೂ ಚೆನ್ನಾಗಿರ್ಬೇಕು Kumar, thank you, love you. ನೋಡಪ್ಪ, ಯಾವಾಗ ಸಿಗ್ಬೇಕೋ ಅವಾಗ ಸಿಗುತ್ತೆ. ನೀನು ಈ ಥರ ಸೆಕ್ಯೂರಿಟಿ ಕೆಲಸ ಮಾಡೋದು, ಅಲಿಯೋದು, ಮನೆ ಕಷ್ಟ ಆಗೋದು ಬೇಡ. ಇಲ್ಲಿ ಬರ್ದಿದ್ರೆ ನೀನು ಸಿಕ್ಕೇ ಸಿಗುತ್ತೆ, ನೀನು ಮಾಡು ಅಂತ ಹೇಳಿದ್ರು. ಕೆಲಸ ಮಾಡಿ, ನಾನು ಫೋನ್ ಮಾಡಿ ಹೇಳ್ತೀನಿ, ಡಿಗ್ರಿ ಆಗಿದೆ ತಾನೇ, ಮಾಡು ಅಂತ ಹೇಳಿದ್ರು. ಅವನೊಂದು ಚೇಂಜ್ ಓವರ್ ನನಗೆ ಮಾರತಳ್ಳಿಲಿ IVY hotel ಅಂತ.
ಕುಮಾರ್. ಹ್ಮ್ ಹ್ಮ್ ಹ್ಮ್.
ಸರ್ ನನ್ನ ಲಕ್ಕು ಸರ್, ನಾನು ಎಲ್ಲಿ ಹೋದ್ರು ನಾನು ಅದು ಏನೋ ಗೊತ್ತಿಲ್ಲ, ನಾನು ಯಾವ ಜಾಗದಲ್ಲಿ ಹೋಗ್ತೀನೋ ಅಲ್ಲಿ ಏನೋ ಒಂದು ಮ್ಯಾಜಿಕ್ ನಡೀತದೆ.
ಕೈ ಹಿಡಿದು ಬಿಡೋದು. ಅದೇ ಕೈ ಹಿಡಿದ್ಬಿಟ್ಟು ನಿಮ್ಮನ್ನ.
ಕೆಲ್ಸಕ್ಕೆ ಜಾಯಿನ್ ಮಾಡಿಸ್ದ ಸರ್,
ಹ್ಮ್ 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 ಹ್ಮ್.
ಜಾಯಿನ್ ಮಾಡಿಸ್ದ. 3 star hotel, IVY hotel, IVY ಹೋಟೆಲಲ್ಲಿ ಕೆಲಸ ಸಿಕ್ತು.
ಹ್ಮ್. ಹ್ಮ್.
ಏನ್ ಕೆಲಸ ಕೇಳಿ,
ಹ್ಮ್. ಏನ್ ಕೆಲ್ಸ?
ಅಲ್ಲಿ ಹೋದಾಗ ಸ್ಟೀವರ್ಡ್ ಕೆಲಸ ಖಾಲಿ ಇದೆ ಮಾಡ್ತೀಯ ಅಂತ.
ಹಾ.
ನನಗೆ ಕನ್ನಡ ಮೀಡಿಯಂ, ನನಗೆ ಇಂಗ್ಲೀಷ್ ನನಗೆ ಗೊತ್ತಿಲ್ಲ.
ಓಕೆ.
ಮಾಡ್ತೇವೆ.
ಸ್ಟೀವರ್ಡ್ ಅಂದ್ರೆ ಏನ್ ತಮಾಷೆನಾ?
ಹೌದು.
ಒಳ್ಳೆ ಕೆಲಸ, ಒಳ್ಳೆ ಪೋಸ್ಟ್ ಇದು, ಅದು ಡಿಗ್ರಿ ಓದಿದ್ದೀನಿ, ಸ್ಟಾರ್ ಹೋಟ್ಲು ಸ್ಟೀವರ್ಡ್ ಸೂಪರ್ ಅಂದ್ಬಿಟ್ಟು ಖುಷಿ ಆಗ್ಬಿಡ್ತಾ ಮಾಡ್ತೀನಿ ಸರ್ ಸ್ಟೀವರ್ಡ್ ಕೆಲಸನ ಸರ್, 100% ಮಾಡ್ತೀನಿ ಸರ್.
ಹ್ಮ್ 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 ಹ್ಮ್
ಈ ಪೇಂಟ್ ಕೆಲಸ, ಟೈಲ್ಸ್ ಕೆಲಸ, ಮಣ್ಣೊತ್ತದೆಲ್ಲ ಮಾಡಿದ್ ಇದ್ಯಾವ್ದು ಮಾಡಕ್ಕಾಗಲ್ವಾ ಸ್ಟಾರ್ ಹೋಟ್ಲಲ್ಲಿ?
ಹೌದು. ಇದ್ಯಾವ ಲೆಕ್ಕ ಆಗಲ್ಲ. ಹೌದು. ಹ್ಮ್
ಒಳ್ಳೆ ಪೋಸ್ಟ್ ಸ್ಟೀವರ್ಡ್ ಅನ್ಕೊಂಡು ಹ್ಞೂ ಸರ್ ಅಂದ್ಬಿಟ್ಟೆ.
ಹ್ಮ್
ಹೋಗಪ್ಪ ಜಾಯ್ನ್ ಆಗು ಡ್ಯೂಟಿಗೆ ಅಂದ್ರು.
ಹ್ಮ್
ಆಮೇಲೆ ಹೋಟ್ಲ್ ಹಿಂದೆಗಡೆ ಕರ್ಕೊಂಡು ಹೋದ್ರು.
ಎಸ್.
ಆ ತಟ್ಟೆಗಳು ಪ್ಲೇಟ್ಗಳೆಲ್ಲ ಇತ್ತು.
ಓಕೆ.
ನೋಡಪ್ಪ ಅದೆಲ್ಲ ತೊಳೆದ್ಬಿಟ್ಟು ಆ ವೈಟ್ ಬಟ್ಟೆ ಇತ್ತು, ಒಂಥರ ಬಿಸಿ ಥರ ಇರುತ್ತೆ, ನೀಟಾಗಿ ಅದು ಒರೆಸ್ಬೇಕು ಅಂದ್ರು. ರೇ ಸರ್, ನಾನು ಸ್ಟೀವರ್ಡ್ ಸರ್, ನಾನು ಸರ್ ನಾನು ಸ್ಟೀವರ್ಡು, ಯಾರು ನೀವು ಬೈ ಮಿಸ್ಟೇಕ್ ಏನೋ ಅನ್ಕೊಂಡಿದ್ದೀರಾ, ಶಿವಲಿಂಗಯ್ಯ ಅನ್ಬಿಟ್ಟು, ಶಿವು ಸರ್ ಅನ್ಬಿಟ್ಟು, ಅವ್ರ ಕಡೆಯಿಂದ ಬಂದಿರೋದು, ನನ್ನ ಮ್ಯಾನೇಜರ್ ಕಡೆಯಿಂದ.
ಸ್ಟೀವರ್ಡ್ ಕೆಲಸ. ಹಾ. ಹಾ. ಹ್ಮ್ ಹ್ಮ್
ಬೇರೆ ಯಾರೋ ಇರ್ಬೇಕು ನೋಡಿ ಸರ್. ಅಲ್ಲಪ್ಪ ಸ್ಟೀವರ್ಡ್ ಅಂದ್ರೇನೆ ಈ ಕೆಲಸ ಅಂದ್ರು.
<laughs> ಅಯ್ಯಪ್ಪ,
ಸಾರ್ ದೇವರಿಗೂ ಎಷ್ಟು ಬೇಜಾರಾಯ್ತಂದ್ರೆ, ಇಂಗ್ಲಿಷ್ ನಮಗ್ ಗೊತ್ತಿಲ್ಲ ಆಗ, ಈ ಫೇಸ್ಬುಕ್ ಇದು ಇನ್ಸ್ಟಾಗ್ರಾಮ್ ಇವಾಗ ಇತ್ತೀಚೆಗೆ ಒಂದ್ ಸ್ವಲ್ಪ ಇಂಗ್ಲಿಷ್ ಟೈಪ್ ಮಾಡಿ ಮಾಡಿ ಸ್ವಲ್ಪ ಜ್ಞಾನ ಇದೆ.
ಗೊತ್ತಿಲ್ಲ. ಹೌದು ಹೌದು. ಹ್ಮ್.
ಸ್ಟೀವರ್ಡ್ ಅಂದ್ರೆ ಏನೋ ದೊಡ್ಡದು ಅನ್ಕೊಂಡ್ಬಿಟ್ಟಿದ್ದೆ, ಸೂಟ್ ಗಿಟ್ ಹಾಕ್ತಾರೆ ಅಂದ್ಬಿಟ್ಟು.
ದೊಡ್ಡದಲ್ಲ. ಹೌದು.
ಸ್ಟೀವರ್ಡ್ ಅಂದ್ರೆ ಪ್ಲೇಟ್ ತೊಳೆಯೋದು, ಇದು ನೀಟಾಗಿ ಒರ್ಸಿಡೋದೇನಪ್ಪ ಅಂದ್ಬಿಟ್ರು.
ಹಾ.
ಆಮೇಲೆ ಏನ್ ಮಾಡಿದೆ, ಸರ್ ಹತ್ರ ಹೋದೆ, ಸರ್ ನಾನು ಈ ಕೆಲಸ ಮಾಡೋಕ್ಕಾಗಲ್ಲ ಸರ್, ಏನೋ ಬೇರೆ ಕೊಡಿ ಸರ್ ಪ್ಲೀಸ್ ಅಂತ ಇದ್ದೆ. ಅವಾಗ ಅಕೌಂಟ್ ಸೆಕ್ಷನ್ ಅಲ್ಲಿ ಅಕೌಂಟ್ ಅಸಿಸ್ಟೆಂಟು ಅಲ್ಲಿ ಒಬ್ರು ಇದ್ರು, ಇನ್ನೊಬ್ರು ಅವರು ಅಕೌಂಟ್ಸ್ ಮ್ಯಾನೇಜರು.
ಹ್ಮ್ ಹ್ಮ್
ಅವರು ನೋಡಪ್ಪ ನನ್ನ ಜೊತೆ ಬರ್ತೀಯಾ ಅಂದ್ರು. ಸರ್ ನಿಮ್ ಕಾಲ್ ಮುಗಿದ್ ಬರ್ತೀನಿ ಸರ್, ಅದು ಯಾವ್ದು ಆ ಸ್ಟೀವರ್ಡ್ಗಿಂತ ಇದೇ ಯಾವ್ದು ಬೆಟರ್ ಸರ್, ನೀವು ಹೇಳ್ದಾಗ ನಾನು ಕೇಳ್ತೀನಿ ಸರ್.
ಹ್ಮ್
ಅಂದ್ರೆ ಇಂಗ್ಲೀಷ್ ಎಲ್ಲ ಬರೀತಿದ್ದೆ, ಓದ್ತಿದ್ದೆ, ಸ್ವಲ್ಪ ಅಕೌಂಟ್ಸ್ ಅಲ್ಲಿ ನಾಲೆಡ್ಜ್ ಇತ್ತು, ಮಾಡ್ತೀನಿ ಸರ್ ಪ್ಲೀಸ್ ಸರ್ ಅಂದೆ.
ಹೌದು. ಹ್ಮ್ ಹ್ಮ್
ಆಯ್ತು ನಾನು ಹೇಳ್ತೀನಿ ಅಂದ್ಬಿಟ್ಟು ಏನಾಯ್ತು ಅವ್ರ ಜೊತೆ ಹೋದೆ.
ಹ್ಮ್
ಒಂದು ವಾರ ಮಾಡಿದೆ ಅಸಿಸ್ಟೆಂಟ್ ಆಗಿ, ಬುಕ್ ಕೊಡೋದು, ಅದು ಡ್ರಿಂಕ್ಸು ಫುಡ್ದು ಮತ್ತೊಂದೆಲ್ಲ ಟ್ಯಾಲಿ ಎಲ್ಲ ಮಾಡ್ಕೊಂಡು ಒಂದು ವಾರ ಚೆನ್ನಾಗಿತ್ತು.
ಹ್ಮ್ ಹ್ಮ್ ಎಸ್ ಎಸ್ ಎಸ್. ಹ್ಮ್
ನನ್ನ ಟೈಮ್ ನೋಡಿ ಸರ್ ಹೆಂಗ್ ಚೇಂಜ್ ಆಯ್ತು ಅಂದ್ರೆ, ಅಲ್ಲಿ ಅದೇ ಟೈಮಿಗೆ ಅಲ್ಲಿ ಕ್ಯಾಶಿಯರ್ ಇದ್ದನೊಬ್ಬ ಕೈ ಬಿಟ್ಬಿಟ್ಟ.
ಹ್ಮ್ ಓಕೆ.
ಕ್ಯಾಶಿಯರ್ ಅದಕ್ಕೆ ಅವೈಲೇಬಲ್ ಬೇಕಿತ್ತು,
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಭಾಷಾ ಅಂತ.
ಹ್ಮ್
ಭಾಷಾ ಅವರೇ ಐವೈ ಹೋಟೆಲ್ ಅಲ್ಲಿ ನೀವು ಒಬ್ರು ನನ್ನ ಗಾಡ್ ಫಾದರು, ಯಾಕಂದ್ರೆ ಅವತ್ತು ಭಾಷಾ ಅನ್ನೋರು ಕ್ಯಾಶಿಯರ್, ಅವ್ರು ಸೀನಿಯರ್,
ಹ್ಮ್ ಓಕೆ.
ವೆಹಿಕಲ್ಸ್ ಇದೆ ಮಾಡ್ತೀಯಾ ಅಂದ್ರು.
ಹ್ಮ್
ಸರ್ ಇಲ್ಲಿ ಬೇರೆ ಅಸಿಸ್ಟೆಂಟ್ ಅಂತ ಹೇಳ್ಬಿಟ್ಟಿದ್ರಲ್ಲ ಸರ್.
ಓಕೆ.
ಅಲ್ಲೇನ್ ಗೊತ್ತಾ, ಅಯ್ಯಪ್ಪನ ಹತ್ರ ಸುಮ್ಮನೆ ಕೂತೇ ಇರ್ಬೇಕು, ಕೂತೇ ಇರ್ಬೇಕು ಒಂಥರ ಮಂಕು, ನಮ್ಗೆಲ್ಲ ಓಡಾಡಿ ಮಾಡೋ ಒಂಥರ ಮಂಕು.
ಹ್ಮ್ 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 ಹ್ಮ್
ಇದಂದ್ರೆ ಕ್ಯಾಶಿಯರ್ ಕೂತ್ಕೊಂಡು ಓಡಾಡ್ಕೊಂಡು ಸ್ವಲ್ಪ ಚೆನ್ನಾಗಿತ್ತು ಅವ್ರ ಆಕ್ಟಿವಿಟಿ ನೋಡ್ತಾ ಇದ್ದೆ.
ಹೌದು. ಹ್ಮ್ ಹ್ಮ್ ಹ್ಮ್
ಮಾಡ್ತೀನಿ ಸರ್ ಪ್ಲೀಸ್ ಸರ್ ಅಂದ್ಬಿಟ್ಟು ಹಂಗೆ ಚೇಂಜ್ ಆಯ್ತು ಪೋಸ್ಟ್.
ಓಕೆ, ಕ್ಯಾಶಿಯರ್ಗೆ.
ಕ್ಯಾಶಿಯರ್ ಮಾಡ್ತಾ ಆಮೇಲೆ ಅಲ್ಲಿ ಹೋಟ್ಲು ಕ್ಯಾಶಿಯರ್ ಅಂದ್ರೆ ಅಲ್ಲಿ ಕಿಚನ್ ಡಿಪಾರ್ಟ್ಮೆಂಟ್ ಅವರೆಲ್ಲ ತುಂಬಾ ಕ್ಲೋಸ್ ಆಗ್ಬಿಟ್ರು.
ಹ್ಮ್ ಹ್ಮ್
ಬೇಕರಿ ಐಟಮು, ತಂದೂರಿ ಅವರು, south Indian, north Indian, kitchen corner ನಮ್ಮ ಕ್ಯಾಬ್ ಕೊಟ್ಟಿದ್ರು.
ಹ್ಮ್ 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 ಗೊತ್ತಾಯ್ತು ಗೊತ್ತಾಯ್ತು.
ಕ್ಯಾಬ್ ಅಂದ್ರೆ ಇದು ಸಿಸ್ಟಮ್ ಕೊಟ್ಟು ಬಿಲ್ಲಿಂಗ್. ಅವರೆಲ್ಲ ಬರೋರು, ಒಂದು 200 300 ಕೊಡೋರು, ಕೊಟ್ಬಿಡ್ತಾ ಇದ್ದೆ.
ಹ್ಮ್
ಅವರು ಕ್ಯಾಶಿಯರ್ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು, ಸರ್ ನಮ್ಮ ಮನೇಲಿ ಬಸ್ಸಾರು ಮಸಪ್ಪು ತರಕಾರಿ ಸಾರು ತಿಂತಾ ಇದ್ನಲ್ಲ, ನಮ್ಮ ಅಮ್ಮನ ಕೈ ರುಚಿ, ಏ ನಮ್ಮ ಅಮ್ಮ ಸೂಪರ್ ಸೂಪರ್ ಅಂತ ತಿಂತಾ ಇದ್ದೆ.
ಹೌದು. ಹಾ ಹಾ. ಹ್ಮ್
ಚೇಂಜ್ ಆಯ್ತು ನೋಡಿ ಅಲ್ಲಿ, Biryani, tandoori, north Indian food, south Indian food, ನಾನು ಕೇಳ್ದಂಗೆ mutton biryani, chicken biryani, fish, prawns, ಓ ತಿಂದು ತಿಂದು ಈ ತರ ದಪ್ಪ ಆಗ್ಬಿಟ್ಟೆ ಸರ್.
Okay, food. ಆ ಹಾ. ಹ್ಮ್ hug. ಹಾ <laughs>
ಆಮೇಲೆ ನಮ್ಮ ಮನೇಲಿ ಬಸ್ಸಾರು ಮೊಸಪ್ ಮಾಡಿದ್ರೆ ಏನಮ್ಮ ಹಿಂಗ್ ಮಾಡ್ತೀಯ ಅನ್ನೋ ಟೈಮ್ ಬಂದ್ಬಿಡ್ತದ.
ಏನಮ್ಮ. ಹೌದು ಹೌದು ಹೌದು.
ನೋಡಿ ದೇವ್ರು, ನಾನು ಕೊರಗ್ತಾನೆ ಇದ್ದೆ. ನಾನು ಏನಪ್ಪ ಕೆಲ್ಸಕ್ಕೆ ಬಂದ್ಬಿಟ್ಟಿದ್ದೀನಿ, ನೆನ್ಸಿ ಕಲಾವಿದ್ನ ಆಗ್ತೀರಾ ಇಲ್ಲೋ ಅಂದ್ಬಿಟ್ಟು ಕೊರಗ್ತಾ ಇದ್ದೆ. ಡ್ಯಾನ್ಸ್ ಫ್ಲೋರ್ಗೆ ನಾನು ಕೂಪನ್ ಹಂಚೋದು, ಡ್ರಿಂಕ್ಸ್ ಕೂಪನ್ ಹಂಚೋದು.
ಹ್ಮ್ ಹ್ಮ್ ಹ್ಮ್
ಒಬ್ಬ ಅಲ್ಲಿ ಸಿಸ್ಟಮ್ ಹತ್ರ ಇರೋನು ಕ್ಯಾಶರ್, ನಾನು ಒಳಗಡೆ ಹಂಚೋದು.
ಹ್ಮ್.
ನಾನು ಹುಚ್ಚು, ಡ್ಯಾನ್ಸ್ ಅಂದ್ರೆ ಭಯಂಕರ ಹುಚ್ಚು.
ಹೌದು.
ಡ್ಯಾನ್ಸ್ ಮ್ಯೂಸಿಕ್ ಎಲ್ಲ ಫುಲ್ಲು, ಜನಗಳೆಲ್ಲ ಡ್ಯಾನ್ಸ್ ಆಡ್ತಾ ಇದ್ರು, ಕೂಪನ್ ಎಲ್ಲ ಹಂಚೋದು.
ಹ್ಮ್.
ಯಾರು ಇಲ್ದಿದ್ರ ಟೈಮ್ ನಾನು ಅಲ್ಲಿ ಡ್ಯಾನ್ಸ್ ಫ್ಲೋರ್ ಅಲ್ಲಿ ಫುಲ್ ಡ್ಯಾನ್ಸ್, ಫುಲ್ ಅಲ್ಲೇ ಡ್ಯಾನ್ಸ್ ಮಾಡೋದು.
ಹ್ಮ್ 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 ಹ್ಮ್.
ಮಾಮೂಲಿ ನಿಂತ್ಕೊಂಡು ಕುತ್ಕೊಂಡು ಮಾಡ್ದಂಗೆಲ್ಲ ಮಾಡ್ತಾ ಇದ್ದೆ ನಿಂತ್ಕೊಂಡು.
ಓಕೆ ಓಕೆ ಓಕೆ. ಹಾ.
ಒಬ್ಬ ಕಂಡಿಡ್ದ ಸರ್ ನನ್ನ, ಮ್ಯಾನ್ ಕಮ್ಮಿ ಏನಂದ.
ಹ್ಮ್. ಹ್ಮ್.
What sir, what you want sir ಅಂತ. ವೆರಿ ಗುಡ್ ಡ್ಯಾನ್ಸ್ ಮಾಡ್ತೀನಿ, ನೀವು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ ಸರ್, ಪಿಕ್ಚರಲ್ಲಿ ನೀವು ನೋಡ್ತೀರಲ್ಲ, ಎಲ್ಲರನ್ನು ಕಳಿಸ್ಬಿಟ್ಟ ಸರ್, ರೌಂಡ್ ಅಪ್ ಮಾಡಿಸ್ಬಿಟ್ಟ.
ಹ್ಮ್ ಹ್ಮ್ ಹ್ಮ್.
ಒಂದು 300-400 ಜನ, ಅದು ಡ್ಯಾನ್ಸ್ ಫ್ಲೋರ್ ಅಲ್ಲಿ ಆಡ್ತಾ ಇರೋರ್ನ.
ಹಾ. Okay
I quiet everybody, silent silent ಅಂದ್ಬಿಟ್ಟು ಎಲ್ಲ ಫುಲ್ ಮಾಡ್ಬಿಟ್ಟು you will do dance ಅಂತ, ಇಲ್ಲಿ ಸೆಂಟ್ರಲ್ ಆಡು ಅಂತ.
okay. ಹಾ.
ಆಡ್ದೆ ಸರ್, ಎಲ್ಲ ಚಪ್ಪಾಳೆ ಹೊಡೆದ್ರು ಸರ್.
ಅಲ್ಲ ಸರ್, ಅಷ್ಟು ಜನ ಟಕ್ ಅಂತ ಕರೆದಿದ ತಕ್ಷಣ ಫಿಯರ್ ಹೆಂಗಾಗುತ್ತೆ?
ಎಲ್ಲ ರೌಂಡ್ ಅಪ್, ಡ್ಯಾನ್ಸ್ ಫ್ಲೋರ್ ಎಲ್ಲ ರೌಂಡ್ ಅಪ್, ಸೆಂಟ್ರಲ್ ನಾನು ಆಡಕ್ ಬಿಟ್ಟ ಯಪ್ಪ.
ಹಾ. ಅಲ್ಲ, ಭಯ ಅನ್ನೋದು ಸ್ಟೇಜ್ ಅಲ್ಲೇ ಮುಗ್ದೋಗ್ಬಿಟ್ಟಿತ್ತು.
ಭಯ, ನಾನು ಸ್ಟೇಜ್ ಎಲ್ಲ ಮಾಡಿದ್ನಲ್ಲ, ಹೋಗ್ಬಿಟ್ಟಿದ್, ಭಯ ಇರಲಿಲ್ಲ ನನಗೆ.
ಹಾ. ಹಾ ಹಾ.
ಒಂದು 5 ಮಿನಿಟ್ಸ್ ಮಾಡಿದೆ ಸರ್, ಎಲ್ಲ ಚಪ್ಪಾಳೆ ಹೊಡೆದ್ರು.
ಓಕೆ. ಓಕೆ.
ಆಮೇಲೆ 100 ರುಪೀಸ್ ಟಿಪ್ಸ್ ಕೊಟ್ಟ ನನಗೆ, ನೀನು ಡ್ಯಾನ್ಸ್ ಕೋಚ್ ಮಾಡ್ಬೇಕು, ನೀನ್ ಬರ್ಬೇಕು ಅಂತ ಅವ್ನು ಕಾರ್ಡು ಕೊಟ್ಟ ಯಪ್ಪ.
ಹಾಗೆ. ಹ್ಮ್ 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 ಹ್ಮ್.
<laughs> ಇನ್ನೇನಪ್ಪ ಡ್ಯಾನ್ಸ್ ಇಲ್ಲಲ್ಲ ಅಂತ ಫುಲ್ ಖುಷಿ ಆಗೋಯ್ತು.
ಓ. ಹ್ಮ್ ಹ್ಮ್.
ಇಲ್ಲ ಅಕ್ಕಪಕ್ಕ ಅಸ್ಟೇಟ್ ಮ್ಯಾನೇಜರ್ಗಳೆಲ್ಲ ಇದ್ರಲ್ಲ, ಅಲ್ಲಿ ಹಾಕೊಟ್ಬಿಟ್ರು ಮ್ಯಾನೇಜರ್ಗೆ.
ಹ್ಮ್. ಓಕೆ.
ನೋಡಿ ಸರ್, ಕೆಲಸ ಮಾಡೋದ್ ಬಿಟ್ಬಿಟ್ಟು ಅವ್ರ ಜೊತೆ ಫುಲ್ಲು ಡ್ಯಾನ್ಸ್ ಮಾಡ್ಕೊಂಡು ನಿಂತಾನೆ.
ಹ್ಮ್ ಹ್ಮ್.
ಬಂತು ಫೋನು, ಏನಪ್ಪ ನೀನು, ಅದೇ ಶಿವ ಸರ್ ಇಂಪ್ಲೇಸ್ ಹೋಗಿದ್ನಲ್ಲ, 4th ಫ್ಲೋರಲ್ಲಿ ಅವ್ರ ಆಫೀಸ್ ಇತ್ತು, ಬಾ ಮೇಲೆ ಅಂದ್ರು.
ಹಾ ಹಾ.
ಕೆಲಸ ಮಾಡಕ್ ಬಂದಿದ್ದು, ಏನ್ ಮಾಡಕ್ ಬಂದಿದ್ಯಾ?
ಹಾ ಹಾ ಹಾ.
ಕಸ್ಟಮರ್ ಹತ್ರ ನೀನ್ ಡ್ಯಾನ್ಸ್ ಮಾಡಕ್ ಬಂದಿದ್ಯೋ ಅಥವಾ ನೀನ್ ಏನಪ್ಪ ನೀನು ಕೆಲಸ ಮಾಡಕ್ ಇಂಟ್ರೆಸ್ಟ್ ಇದೆ ಇಲ್ಲೋ ಅಂತ ಬೈದ್ಬಿಟ್ರು ಸರ್.
ಹೌದು. ಹ್ಮ್. ಓಕೆ.
ದೇವ್ರಣಗುನು ನನ್ನ ಪಾಡ್ ನಾನು ಸುಮ್ಮನೆ ಕೂಪನ್ ಕೊಡ್ತಾ ಸುಮ್ಮನೆ ಮೂವ್ಮೆಂಟಿಗೆ ಮಾಡ್ತಾ ಇದ್ದೆ ಸರ್.
ಓಕೆ. ಅವರೇ ಹ್ಮ್.
ಅವರೇ ಕರೆದಿದ್ದು ಸರ್, ಗಾಡ್ ಪ್ರಾಮಿಸ್ ಸರ್. ಏನು ಡ್ಯಾನ್ಸ್ ಮಾಡ್ತೀಯ ನೀನು?
ಹ್ಮ್.
ಹ್ಞೂ ಸರ್, ಡ್ಯಾನ್ಸು ಮಿಮಿಕ್ರಿ ಎಲ್ಲ. ಮಿಮಿಕ್ರಿನೂ ಮಾಡ್ತೀಯಾ? ಯಾರ್ಯಾರು ಮಾಡ್ತೀಯಾ ಸರ್?
ಹ್ಮ್.
ರಾಜ್ಕುಮಾರ್ ಮಾಡ್ತೀನಿ ಸರ್.
ಇಲ್ಲಿ ಮಾಡು ನೋಡೋಣ ಅಂತ. ಹಾ.
ಎಷ್ಟು ಜನ್ಮಗಳ ಋಣ ಅನುಬಂಧ ಅನಿಸುತ್ತೆ ಶಿವಣ್ಣ ಅವರೇ, ನಿಮ್ಮನ್ನು ನೋಡುವಂತ ಸೌಭಾಗ್ಯ ಇವತ್ತು ನನಗೆ ಸಿಕ್ತಲ್ಲ, ನಿಮ್ಮ ಜೊತೆ ಒಂದು ಕೆಲಸ ಮಾಡುವಂತ ಸೌಭಾಗ್ಯ ಸಿಕ್ತಲ್ಲ, ಬಹಳ ಆನಂದ ಆಗುತ್ತೆ, ಬಹಳ ಆನಂದ ಆಗುತ್ತೆ ಅಂತ.
ಹ್ಮ್. ಆ. ಹಾ.
ಆಮೇಲೆ ಇನ್ಯಾರು ಮಾಡ್ತೀಯಾ ಸರ್? ವಿಷ್ಣುವರ್ಧನ್ ಸರ್.
ಹಾ.
ಓಯ್, ಈ ಕೈ ಕರ್ನಾಟಕದ ಆಸ್ತಿ, ಪಂಚಕೋಟಿ ಕನ್ನಡಿಗರ ಶಕ್ತಿ, ಮುಷ್ಟಿ ಮಾಡಿ ಹೊಡೆದ ಅಂದ್ರೆ ಎದ್ದು ಬಂದಿದ್ದು ಇತಿಹಾಸದಲ್ಲೇ ಇಲ್ಲ.
ಹಾ.
ಆಮೇಲೆ ನೆಕ್ಸ್ಟ್ ಅಂಬರೀಷ್ ಮಾಡ್ತೀವಿ ಸರ್.
ಹಾ.
ನೋಡಿ, ಬಹಳ ಸಂತೋಷ ಆಯ್ತು.
ಆ.
ಇವತ್ತಿನ ಕಾಲದಲ್ಲಿ ಕಲೆಗೆ ಎಲ್ಲಿದ್ರು ಬೆಲೆ ಇರುತ್ತೆ, ಬಹಳ ಸಂತೋಷ. ನಮ್ಮ ಅಪ್ರಾಣೆಗೆ ನಾನು ಬೇಕು ಅಂತ ಅಲ್ಲಿ ಹೋಗಿಲ್ಲ, ಅವ್ರು ಕರೆದ್ರು ಅದಕ್ಕೋಸ್ಕರ ಡ್ಯಾನ್ಸ್ ಮಾಡಿದೆ.
ಆಯ್.
ಆಮೇಲೆ ಆಮೇಲೆ ಇನ್ಯಾರ್ದು ಎಲ್ಲ ಮಾಡ್ತೀನಿ ಸರ್, ಶಿವಣ್ಣದೆಲ್ಲ ಮಾಡಿ ಕೇಳ್ಮೇಲೆ ಏನಯ್ಯ ನೀನ್ ಟ್ಯಾಲೆಂಟು ಅಂತ ಚಪ್ಪಾಳೆ ಹೊಡೆದ್ರು.
ಹ್ಮ್. ಹ್ಮ್ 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 ಹ್ಮ್.
ಆ ಯಪ್ಪ ಏನಕ್ಕೆ ಅಷ್ಟು ಖುಷಿ ಪಟ್ರಂದ್ರೆ, ಅವರು ನಾಟಕದಲ್ಲಿ ಭೀಮಂದು ಅದು ಇದು ದುರ್ಯೋಧನಂದು ಆಕ್ಟ್ ಮಾಡೋರು.
ಓಹ್! Okay okay.
ಆ ತರ. ಹಾ, ಹಾ.
ಏನಕ್ಕೆ ಇಷ್ಟೆಲ್ಲ ಕತೆ ಹೇಳ್ಕೊಂಡ್ ಬಂದೆ ಅಂದ್ರೆ, ಇಲ್ಲಿ ಫಿನಿಶಿಂಗ್ ಟಚ್ ಇಲ್ಲಿದೆ ನೋಡಿ.
ಎಸ್. ಹಾ.
ನಾನು ದಿನ ಕೊರಗ್ತಾ ಇದ್ನಲ್ಲ ಕೆಲ್ಸಕ್ಕೆ ಕಲಾವಿದ ಆಗ್ಬೇಕು ಅಂತ.
ಹಾ, ಹಾ. ಅದೇ ಕಲಾವಿದನಾಗ್ಬೇಕು ಅಂತ.
ಆಮೇಲೆ ಅವ್ರಿಗೆ ಹೇಳ್ದೆ, ಸರ್ ನಾನು ಒಬ್ಬ ಆರ್ಟಿಸ್ಟ್ ಆಗ್ಬೇಕು ಅಂತ ತುಂಬಾ ಒದ್ದಾಡ್ತಾ ಇದ್ದೇನೆ ಸರ್.
ಹ್ಮ್.
ಯೂಟ್ಯೂಬು ಉದಯ ಟಿವಿಗೆಲ್ಲ ಬಹಳಷ್ಟು ಓಡಾಡ್ತಾ ಇದ್ದೇನೆ ಸರ್. ಮನೇಲಿ ತುಂಬಾ ಕಷ್ಟ ಸರ್. ಕುಮಾರ್ ನಿಮ್ಮ ಬಾಮೈದ ಕೆಲಸ ಕೊಡ್ಸೋಣ ಸರ್, ನಾನು ರಿಕ್ವೆಸ್ಟ್ ಮಾಡ್ತೀನಿ ಸರ್, ಹೆಂಗಾದ್ರೂ ಮಾಡಿ ಸೆಕೆಂಡ್ ಶಿಫ್ಟ್ ಹಾಕ್ಬಿಡಿ.
ಹ್ಮ್. ಹ್ಮ್.
3 ಗಂಟೆಯಿಂದ ನೈಟ್ 1 ಗಂಟೆ ಕೆಲಸ. ನನಗೆ ಬೆಳಗ್ಗೆ ಹೊತ್ತು ಗ್ಯಾಪ್ ಸಿಗುತ್ತಲ್ಲ ನೋಡಿ.
ಹೌದು.
ಶಿವು ಅಂದ್ರೆ ಅದು ಶಿವನೇ, ನಮ್ಮ ಮನೆ ದೇವರು ಶಿವನೇ, ಅವರು ಶಿವನೇ.
ಹ್ಮ್.
ಒಂದೊಂದು ಕಡೆ ಒಬ್ಬೊಬ್ರು ಗಾಡ್ ಫಾದರ್ ಸಿಗ್ತಾರೆ ಸರ್ ನನಗೆ.
ಎಸ್.
ಆಯ್ತಪ್ಪ ಅಂದ್ಬಿಟ್ಟು ಸೆಕೆಂಡ್ ಶಿಫ್ಟ್ ರೆಗ್ಯುಲರ್ ಮಾಡಿದೆ.
ಹಾ.
ಆಮೇಲೆ ಶಿವು ಸರ್ ಆಯ್ತು ಮಾಡು, ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡಕ್ ಹೋಗ್ಬೇಡ, ನಾನಾಗಿರೋ ರೆಡಿ, ನಾನು ನಿನ್ನೆ ಉಳಿಸ್ಕೊಂಡಿದ್ದೀನಿ, ಬೇರೆಯವ್ರಾಗಿರೋ ಕೆಲಸದಿಂದ ತೆಗೆದು ಬಿಡ್ತಾರೆ.
ಹ್ಮ್. ತೆಗೆದುಬಿಡ್ತಾರೆ.
ಆಯ್ತು ಸರ್ ಇನ್ನೊಂದು ಸರಿ ಮಾಡಲ್ಲ ಅಂತ ಹೇಳಿ 3 ಗಂಟೆಯಿಂದ ನೈಟ್ 12 ಗಂಟೆ ಡ್ಯೂಟಿ.
ಹ್ಮ್. ಹ್ಮ್.
ಮಾರತ್ತಳ್ಳಿ ಟು ನಾನು ಇಲ್ಲಿ ಬರ್ಬೇಕಾಯ್ತು, ಸಂಜಯ್ ನಗರ್.
ಸಂಜೆ ಓಕೆ.
ಇವಾಗ ಲೈಟು ಫ್ಲೈಓವರ್ಗಳೆಲ್ಲ ಇದೆ ಸರ್, ಅವಾಗೆಲ್ಲ ಫುಲ್ ಲೈಟೇ ಇರ್ಲಿ, ಸ್ಟ್ರೀಟ್ ಲೈಟೇ ಇರಲಿಲ್ಲ.
ಹೌದು. Yes, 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 yes.
ನನಗೆ ದೆವ್ವ ಅಂದ್ರೆ ಭಯ.
ಹಾ.
ಆ ಕಾಡಲ್ಲಿ ಮನೆಯಿಂದ ದೇವಸ್ಥಾನದಿಂದ ಬಟ್ಟೆಲ್ಲ ತಗೊಂಡೋಗಿ ನೈಟ್ ಇಟ್ಕೊಂಡು ಗಾಡಿ ಓಡಿಸ್ಕೊಂಡ್ ಬರ್ತಾ ಇದ್ ಮನೆಗೆ.
ಓಹ್ ಮೈ ಗಾಡ್! <chuckles>
ಅಷ್ಟು ಕಷ್ಟಪಟ್ಟಿದ್ದೀನಿ ಇದಕ್ಕೋಸ್ಕರ, ಫ್ಯಾನ್ಸ್ಗೆ.
ಹೌದು, ಹೌದು, ಹೌದು.
ಆಮೇಲೆ ಡೇ ಎಲ್ಲ ಇದಕ್ಕೆ ಓಡಾಡ್ತಾ ಇದ್ದೆ.
ಹ್ಮ್.
ಓಡಾಡೋ ಟೈಮಲ್ಲಿ ಏನಾಗೋಯ್ತು, ನಮ್ಮ ಆರ್ಕೆಸ್ಟ್ರಾ ಓನರ್ ಶಶಿ ಸರ್, ಆಮೇಲೆ 4M channel ಅಂತ ಸರ್, ಇದಕ್ಕಿಂತ ಮೊದಲು ರಾಜ್ಕುಮಾರ್ ರೋಡ್, ರವಿಚಂದ್ರ ಸರ್ ಮನೆ ರೋಡಲ್ಲಿ 4M channel ಅಂತ ಇದೆ.
ಹ್ಮ್. ಗೊತ್ತಾಯ್ತು. ಹಾ. ಓಕೆ. ಹಾ.
ಅಲ್ಲಿ ಪುಟ್ಟ ಅಂತ ನಮ್ಮ ಅಶ್ವಥ್ ನಗರ, ಅದೇನೋ ನಮ್ಗೆಲ್ಲ ಒಳ್ಳೇದ್ ಮಾಡಿದ್ರೆಲ್ಲ ಸತ್ತೋಗ್ಬಿಟ್ಟವ್ರು ಅವರು.
ಹ್ಮ್.
ಇವಾಗ ಸ್ವಲ್ಪ ಲಿವರ್ ಏನೋ ಸಮಸ್ಯೆ ಆಗಿ ತೀರೋದ್ರು ಅಶ್ವಥ್ ನಗರ.
ಹಾ, ಹಾ, ಹಾ.
ಆ ಹುಡುಗ ಏನ್ ಮಾಡ್ದ, 4M channel ಅಂತ ಒಂದು ಕೇಬಲ್ ಚಾನಲ್ ಕರ್ಕೊಂಡೋದ್ರು, ಸುರೇಶ್ ಅನ್ಬಿಟ್ಟು.
<coughs> ಓಕೆ, ಓಕೆ.
ಅಲ್ಲೊಂದು 8 ತಿಂಗಳು ಕೆಲಸ ಮಾಡಿದೆ ಸರ್.
ಹಾ, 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 ಹಾ.
ಅವರು ಮತ್ತೆ ಇವರ ಆರ್ಕೆಸ್ಟ್ರಾ ಓನರ್ಗುನು ಉದಯ ಟಿವಿಲಿ ಕೆಲಸ ಮಾಡೋ ಅಂತ ಅನಿತಾ ಮೇಡಮ್ ಅನ್ನೋರ್ಗೆ ಪರಿಚಯ ಇದ್ರು.
ಓಕೆ. ಹ್ಮ್. ಪರಿಚಯ.
ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ ಉದಯ ಕಾಮಿಡಿ ಜರ್ನಿ.
ಜ
ಅಲ್ಲಿ ಕಾಲಿಡ್ಬೇಕಂದ್ರೆ ಇಷ್ಟೆಲ್ಲ ಸ್ಟ್ರಗಲ್ ಇದೆ ಅಂತ ಹೇಳಿದ್ದು. ಕತೆ ಏನಿದೆ ಒಬ್ಬ ಕಲಾವಿದನ ಹಿಂದೆ ಅಂತ.
ಹೌದು, ಅದೇ.
ಅಚಾನಕ್ ಆಗಿ ನಮ್ಮ ಶಶಿ ಸರ್ ಮೀಟ್ ಮಾಡ್ಬೇಕಿತ್ತು. ಅವಾಗ ಆರ್ಕೆಸ್ಟ್ರಾ ಎಲ್ಲ ಕೆಲಸ ಮಾಡ್ತಾ ಇದ್ನಲ್ಲ, ಏನಾ ಚೆನ್ನಾಗಿದ್ದೀರಾ, ಮದುವೆಗಿದೆ ಯಾವ್ದೇನಾ?
ಹಾ. ಹಾ, ಹಾ. ಹ್ಮ್.
ಇಲ್ಲ ಸರ್ ಇನ್ನೂ ಇಲ್ಲ. ಏನ್ ಮಾಡ್ತಾ ಇದೀಯಾ?
ಹ್ಮ್. ಹ್ಮ್.
ಸರ್ ಇಲ್ಲಿ ಸ್ಟಾರ್ ಹೋಟೆಲ್ ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್.
ಹಾ ವೆರಿ ಗುಡ್. ಇದು ಪ್ರೋಗ್ರಾಮ್ ಅದೆಲ್ಲ? ಇಲ್ಲ ಸರ್ ಉದಯ ಟಿವಿಗೆಲ್ಲ ಅಲಿತಾ ಇದ್ದೀನಿ. ಯಾರು ಏಯ್ ಯಾಕೋ ಎಷ್ಟೇ ಮಾಡ್ತೀಯಾ, ಇರೋ ಒಂದ್ ನಿಮಿಷ ಟಕ್ಕಂತ ಫೋನ್ ಮಾಡಿದ್ರು.
ಹ್ಮ್. ಹ್ಮ್.
ಮೇಡಮ್ ನಮ್ಮ ಹುಡುಗ ಒಳ್ಳೆ ಪ್ರಭುದೇವ ಥರ ಡ್ಯಾನ್ಸ್ ಮಾಡ್ತಾನೆ,
ಹ್ಮ್.
ಒಳ್ಳೆ ಮಿಮಿಕ್ರಿ ಮಾಡ್ತಾನೆ, ಒಂದು ಅವಕಾಶ ಕೊಡಿ ಮೇಡಮ್ ಅಂತ.
ಹ್ಮ್.
ಇವ್ರ ಮಾತನ್ನ ಅವ್ರು ಮೀರಂಗಿರ್ಲಿ, ಅದು ಆತ್ಮೀಯರು.
ಅದೇ, ಅದೇ.
ಸುರೇಶ್ ಮಾಸ್ಟರ್ ಒಂದ್ಸರಿ ಸಿಕ್ಕಿದ್ರು.
ಹ್ಮ್.
ಕೃಷ್ಣ ಅವರೇ ಚೆನ್ನಾಗಿದ್ದೀರಾ, ಹಿಂಗೇನು ಸರ್ ಹಿಂಗೆ ಮಾಡ್ತಾ ಇದ್ದೀರಿ ಹಿಂಗೆ, ಅದು ಉದಯ ಟಿವಿಗೆಲ್ಲ ಸ್ವಲ್ಪ ಟ್ರೈ ಮಾಡಿ, ಹಾ ಇರ್ರಿ ಫೋನ್ ಮಾಡ್ತೀನಿ ಅಂದ್ಬಿಟ್ಟು ಅವರನ್ನು ಫೋನ್ ಮಾಡಿದ್ರು.
ಹ್ಮ್, ಹ್ಮ್. ಅವರು ರೆಕಮೆಂಡ್.
ಅವರು ಫೋನ್ ಮಾಡಿದ್ದು ಅನಿತಾ ಮೇಡಮ್ಗೆ, ಇವ್ರು ಫೋನ್ ಮಾಡಿದ್ದು ಅನಿತಾ ಮೇಡಮ್ಗೆ.
ಹಾ. ಹಗ್ಗ. ಹಾ.
ಅನಿತಾ ಮೇಡಮ್ ಅಂತ ಹೇಳಿದ್ದೀನಿ ಸರ್, ಇವರು ಅನಿತಾ ಮೇಡಮ್ ಅಂದ್ರೆ ಉದಯ ಟಿವಿ ನಮ್ಮ ಸರ್ ಒಬ್ರು ಆರ್ಕೆಸ್ಟ್ರಾದ ಓನರ್ ಮಾಡಿದ್ರು.
ಹಾ. ಹಾ.
ಹೌದಾ, ಇಬ್ರು ಒಟ್ಟಿಗೆ ಮಾಡಿದ್ರು.
ಓಕೆ.
ಆಮೇಲೆ ಅವ್ರು ಕರ್ಸ್ಕೊಂಡ್ರು ಸರ್, ಅನಿತಾ ಮೇಡಮ್ ಕರ್ಸ್ಕೊಂಡ್ರು.
ಹ್ಮ್, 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 ಹ್ಮ್.
ಇವಾಗ ಕಾಲ ಬಂತು ನನಗೆ ಅಂತ. ಏನ್ ತಮಾಷೆನಾ, ಉದಯ ಟಿವಿ ಮೇಡಮ್ ಅವರು ಪ್ರೋಗ್ರಾಮ್ ಡೈರೆಕ್ಟರ್ ಕರೆದವ್ರಂದ್ರೆ ಇಷ್ಟು ವರ್ಷ ಕಷ್ಟಪಟ್ಟಿದ್ಮೇಲೆ ಸಿಗದೆ ಇರ್ತದ ಅಂದ್ಬಿಟ್ಟು ಹೋದೆ ಸರ್.
ಅದೇ. ಹಾ, ಓಕೆ.
ಹೋಗಿದ ತಕ್ಷಣ ಏನ್ ಮಾಡಿದೆ, ಅಲ್ಲಿ ರಂಜು ಅಂತ ಮೇಕಪ್ ಮೇಡಮ್ ಇದ್ರು, ಸೀನಿಯರ್ ಅವರು, ತುಂಬಾ ಒಳ್ಳೆಯವರು.
ಹಾ. ಓಕೆ. ಹಾ.
ಮೇಡಮ್ ಮೇಕಪ್ ಮಾಡಕ್ ಕೂತ್ಕೊಂಡಿದ್ದೀನಿ ಹಿಂಗೆ ಮಾಡಿಸ್ಕೊಳ್ಳೋಕ್ಕೆ. ಹಾ ಮೇಡಮ್, ಹೀರೋ ಥರ ಕಾಣ್ಬೇಕು ಮೇಡಮ್, ಸಕ್ಕತ್ತಾಗಿ ಮಾಡಿ ಮೇಡಮ್ ಮೇಕಪ್. ನಾ ಇರೋದೇ ಕರ್ರಗೆ, ಇವಾಗ ನಾನು ಸ್ವಲ್ಪ ಬೆಳ್ಳಗಿದ್ದೀನಿ ಸರ್ ಲೈಟಾಗಿ, ಅವಾಗ ಇನ್ನೂ ಕರ್ರಗಿದ್ದೆ ನಾನು.
ಹ್ಮ್. Oh my God.
ಸಕ್ಕತ್ತಾಗಿ ತೋರಿಸ್ಬೇಕು ಅಂತ. ಯಾಕಂದ್ರೆ ಆಡಿಷನ್ಗೆ ಅಂತ ಕರ್ಸಿದ್ರಲ್ಲ, ಏನ್ ಕಲರು, ಸಿಕ್ಸ್ ಪ್ಯಾಕು, ವೈಟ್, ಒಳ್ಳೆ ಹೀರೋಗಳಿಗಿಂತ ಸಖತ್ ಹೀರೋಗಳೆಲ್ಲ ಒಂದು 20 ಜನ ಕೂತಿದ್ರು, ಹುಡುಗ ಹುಡುಗಿರು.
ಹಾ. Okay okay okay.
Sir ಈಗ 20 ಜನದ ಮಧ್ಯೆ ನಾನು ಒಬ್ನೇನೆ ಕರ್ರಗೆ ಕೂತಿರೋದಲ್ಲ, ಸಣ್ಣಗೆ ನಾನೇನೆ ಇವರೆಲ್ಲ ಇಲ್ಲಿ ಕೆಲಸ ಮಾಡೋರು ಅನ್ಕೊಂಡು ಏನ್ ಹಿಂಗ್ ಕಾಲ್ ಮೇಲೆ ಕಾಲ್ ಹಾಕೊಂಡು ಸಿಕ್ಬಿಡ್ತದೆ ಅಂತ ನಾನು.
ಹಾ. ಹಾ.
ಆಮೇಲೆ ಅವ್ರನ್ನ ಯಾರು ಅವ್ರವರೇ ಮಾತಾಡ್ತಾ ಇದ್ರು, ಎಲ್ಲಿಂದ ಬಂದಿರೋದು ನೀವು, ಯಾವ ಊರು ಅಂತ.
ಓಕೆ. ಹ್ಮ್ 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 ಹ್ಮ್.
ಅವ್ರು ಚೆನ್ನಾಗಿರೋರು, ಕಲರ್ ಆಗಿರೋರು, ಬಾಡಿಗಳಿರೋರು, ಅವ್ರವರೇ ಮಾತಾಡೋರು. ನನ್ನ ಒಬ್ರು ಮಾತಾಡ್ಸಿಲ್ಲ ಸರ್.
ಹೌದು.
ಮಾತಾಡ್ಸಿಲ್ಲ ಅಂದ್ರೆ ನಾ ಹಂಗಲ್ಲ, ಇವ್ನ ಯಾರೋ ಮಾಮೂಲಿ ಕ್ವಾಸ್ಟ್ ಅಂದ್ಬಿಟ್ಟು ನಾನೇನು ಇವ್ರೇನ ಇಲ್ಲಿ ಮಾಡೋದು ಸುಮ್ಮನೆ ಬರ್ರಿ ಯಾರ್ರೀ ಆಡಿಷನ್ ಬರ್ರಿ ಅಂದ್ರು.
ಫಾಸ್ಟ್. ಹಾ ಹಾ ಹಾ. ಓಕೆ. ಹಾ
ಎಲ್ಲ ಇದ್ಬಿಡೋದಾ?
ಹಾ.
ಅಯ್ಯೋ ಮನ್ಕ ಏನಪ್ಪ ಇದು,
<laughs> ಇಷ್ಟೊತ್ತಿನವರೆಗೂ ಇವ್ರನ್ನ ಏನೋ ಅಂದ್ಕೊಂಡ್ರಿ, ಇವ್ರು ನೋಡಿದ್ರ ಆಡಿಷನ್.
ಇವ್ರುಗಳೆಲ್ಲ ಏನು ಅನ್ಕೊಂಡೆ, ಇವರು ಆಡಿಷನ್ ಬಂದಿರೋದ ಸರ್.
ಓಕೆ, ಇವ್ರ ಮಧ್ಯದಲ್ಲಿ ನಾನು ಸೆಲೆಕ್ಟ್ ಆಗ್ತೀನ?
ಆಡಿಷನ್ ಅಂತ ತಕ್ಷಣ ಎತ್ಕೊಂಡು ಜೋಶ್ ಮುಂದೆ ಹೋಗ್ಬಿಟ್ಟಿದ್ದೀನಿ ನಾನು, ಇವರೆಲ್ಲ ಹಿಂದೆ ಇದ್ದಾರೆ.
ಓಕೆ ಓಕೆ.
ಅವ್ರುಗಳ ಸೈಜು ಫಿಗರ್ಗಳೆಲ್ಲ ನೋಡ್ಬಿಟ್ಟು ಹುಡುಗಿರೆಲ್ಲ ಬಂದಿದ್ರು.
ಹ್ಮ್. ಮುಗೀತು.
ಮುಗೀತ್ ಕತೆ ಇದು. ವಾಪಸ್ ಅವರೆಲ್ಲ ಮುಂದೆ ಬಿಟ್ಟು ಹಿಂದೆ ಬಂದ್ಬಿಟ್ಟೆ. ಸರ್ ನೀವೇನಕ್ಕೆ ಬಂದಿರ ಸರ್? ಏ ಆಡಿಷನ್ಗೆ.
ಹಾ ಹಾ.
ಹೌದಾ, ಯೂಟಿಗೆ, ಯೂಟಿ ಉದಯ ಮ್ಯೂಸಿಕ್ಗೆ.
ಹ್ಮ್.
ನೀವು? ನಾನು ಅದಕ್ಕೆ ಬಂದಿರೋದು. ಮುಗೀತು ಹೋಗ್ರಿ ಅಂದ್ಬಿಟ್ಟು ಸಪ್ಪಗೆ ಬಂದು ಅವಾಗ ಡೈಲಾಗ್ ಹೇಳಿದ್ದು ನಾನು ರಂಜಿತಾ ಮೇಡಮ್ಗೆ, ಮೇಡಮ್ ಅವ್ರ ಥರನೇ ಬೆಳ್ಳು ಕಾಣ್ಬೇಕು ಮೇಡಮ್, ಹಂಗೆ ಮಾಡಿ ಮೇಡಮ್.
ಮುಗೀತು ನಿನ್ ಕತೆ. ಹ್ಮ್ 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 ಹ್ಮ್.
ಅವ್ರು ಹೇಳಿದ್ರು ಒಂದು ಮಾತು, ರಜನಿಕಾಂತ್ ಕಪ್ಪಗಿರೋದು, ನಮ್ಮ ಜಗ್ಗೇಶು ಕಪ್ಪಗಿರೋದು, ಶ್ರೀಕೃಷ್ಣ ಪರಮಾತ್ಮನು ಕಪ್ಪಗಿರೋದು, ಕಪ್ಪಲ್ಲಿಲ್ಲ ಅದು, ಬಣ್ಣದಲ್ಲಿಲ್ಲ, ಟ್ಯಾಲೆಂಟ್ ಅಲ್ಲಿ ಇರೋದು, ಟ್ಯಾಲೆಂಟ್ ತೋರಿಸು ಅಂದ್ರು.
ಎಸ್. ಹ್ಮ್. ತೋರ್ಸು. ಹ್ಮ್.
ಆದ್ರೂ ಒಂದ್ ಸ್ವಲ್ಪ ಬೆಳ್ಳಗ್ ಮಾಡಿ ಮೇಡಮ್ ಪ್ಲೀಸ್ ಮೇಡಮ್ ಅಂತ ನಾನು. ಸರ್ ಮಾಡಿದ್ರು ಕೇಳಿ, ಮೇಕಪ್ ಮಾಡಿದ್ರು ಕನ್ನಡಿ ಮುಂದೆ.
ಎಸ್. ಹ್ಮ್.
ಅಯ್ಯ ನನ್ನ ಲೈಫಲ್ಲಿ ಈ ತರ ಬೆಳ್ಳು ಕಾಣಿಸ್ತಾ ಇಲ್ಲಲ್ಲಪ್ಪ, ಫಸ್ಟ್ ಮೇಕಪ್ ಬಿದ್ದಿದ್ದು ನನಗೆ, ಸಖತ್ ಕಾಣ್ತಾ ಇದ್ದೀನಿ ಅಂದ್ಬಿಟ್ಟು ಏನ್ ಮಾಡಿದೆ, ಹೊರಗಡೆ ಬಂದೆ.
ಎಸ್. ಹ್ಮ್
ಆ ಬೆಳಕಲ್ಲಿ ಯಾವ್ದೋ ಒಂದು ಗಾಜು ಚೂರಲ್ಲಿ ಇಟ್ಟಿದ್ರು.
ಹ್ಮ್
ಹೆಂಗ್ ಕಾಣ್ತೀನಿ ಸರ್ ನೋಡೋಣ ಅಂದ್ಬಿಟ್ಟು ನೋಡಿದ್ರೆ ಬೂದ್ ಬೂದಿ ತರ.
ಹ್ಮ್ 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 ಹ್ಮ್.
ಅದು ಲೈಟಿಂಗ್ ಅಲ್ಲಿ ಆ ಕಲರ್ ಬರುತ್ತೆ ಅಂತ ನನ್ಗೆ ಗೊತ್ತಿಲ್ಲ.
ಇರುತ್ತೆ. Yes yes yes.
ಬೂದ್ ಬೂದಿ ಏನಪ್ಪ ಇಷ್ಟು ಕೆಟ್ಟದ ಮಾಡ್ಬಿಟ್ಟವ್ರೆ, ಅಯ್ಯೋ ಇಷ್ಟು ಕಚ್ಚಡವಾಗಿ ಕಾಣ್ತೀನಿ ಅಂದ್ಬಿಟ್ಟು, ಮೇಡಮ್ ಸ್ವಲ್ಪ ಕಾಟನ್ ಕೊಡಿ ಮೇಡಮ್. ಏನಕ್ಕೆ ಅಂದ್ರು, ಕೊಡಿ ಮೇಡಮ್ ಅಂದ್ಬಿಟ್ಟು ಏನ್ ಮಾಡಿದೆ, ಎಲ್ಲ ಒರ್ಸ್ಕೊಂಬಿಟ್ಟೆ.
ಹ್ಮ್.
ಅದೆಲ್ಲ ಪ್ಯಾಚ್ ಪ್ಯಾಚ್ ಆಗೋಯ್ತು.
ಓಕೆ.
ಬೂದ್ ಬೂದಿ ತರ ಆಯ್ತಲ್ಲ, ಅಯ್ಯೋ ಏನು ಇಷ್ಟು ಕಚ್ಚಡವಾಗ ಅವ್ನು ಅನ್ಬಿಟ್ಟು ಕಳಿಸ್ಬಿಟ್ರೆ.
ಹ್ಮ್ ಹ್ಮ್ ಹ್ಮ್
ಒಳಗಡೆ ಹೋದ್ವಿ, ಎಲ್ಲ ಲೈಟ್ ಎಲ್ಲ ಆನ್ ಮಾಡಿದ್ರು.
ಹ್ಮ್
ಆ ರೆಡಿನಾ ಎಲ್ರು ಆಡಿಷನ್ಗೆ ಅಂದ್ರು. ಹಾ ರೆಡಿ ಸಾರ್ ಅಂದ್ರು. ಈ ನನ್ನ ಮಕ್ಕಳೆಲ್ಲ ಕಲರ್ ಕಲರ್ ಒಳ್ಳೊಳ್ಳೆ ಫಿಗರ್ಗಳು, ನಾನು ಹಣೆ ಬರ ಏನಪ್ಪ ದೇವ್ರೇ ಅನ್ಕೊಂಡು ಆ ಬಾಗ್ಲ ಮೂಲೆಯಲ್ಲಿ ನಿಂತಿದ್ದೆ ಸರ್, ಮೂಲೆಯಲ್ಲಿ ನಿಂತ್ಕೊಂಡಿದ್ದೆ.
<laughs> ಹ್ಮ್ ಹ್ಮ್
ಯಾರು ಫಸ್ಟ್ ಯಾರು ಮಾಡ್ತೀರಾ?
ಹ್ಮ್.
ನೀನು ಹೋಗಿ ನೀನು ಹೋಗು ನೀನು ಹೋಗಿ ನೀನು ಹೋಗು ಅಂತ ಅವರವರೇ ಮಾಡ್ತಾ ಇದ್ರು.
ಎಲ್ಲ ಅವರು. ಹಾ
ನಾನು ಆರ್ಕೆಸ್ಟ್ರಾದಲ್ಲಿ ಅಲ್ಲಿ ಇಲ್ಲೆಲ್ಲ ಮಾಡಿ ಸ್ವಲ್ಪ ಎನರ್ಜಿ ಇತ್ತು, ಭಯ ಇರಲಿಲ್ಲ.
ಹಾ
ಸರ್ ನಾನು ಮಾಡ್ತೀನಿ ಸರ್ ಅಂದೆ.
ಹಾ.
ಬನ್ನಿ ಅಂದ್ರು. ಆಂಕರಿಂಗ್ನ ಆಕ್ಟರ್ಗಳು ಮಾಡಿದ್ರೆ ಹೇಗ್ ಮಾಡ್ತಾರೆ ಅನ್ನೋದನ್ನ ಮಾಡಿದೆ.
ಹ್ಮ್ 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 ಹ್ಮ್.
ಹಾಯ್ ಹಲೋ ನಮಸ್ಕಾರ ಗುಡ್ ಈವ್ನಿಂಗ್ ಅದೆಲ್ಲ ಜನರಲ್ ಆಗಿತ್ತು.
ಕಾಮನ್.
ಸರ್ ರಾಜ್ಕುಮಾರ್ ಬಂದ್ರೆ ಹೇಗೆ ಆಂಕರಿಂಗ್ ಮಾಡ್ತಾರೆ? ಆಹಾ ನಮಸ್ಕಾರ, ಎಲ್ಲಿಂದ ಕರೆ ಮಾಡ್ತಿದ್ದೀರಿ ನೀವು, ಯಾವ ಊರು? ಬಹಳ ಸಂತೋಷ. ಆ ನೋಡಿ ಆ ಹೆಸರಿದೆಯಲ್ಲ, ಹೆಸರು ಬಹಳ ಆನಂದ ಆಗಿದೆ.
ಹಾ.
ಆ ವೆಂಕಟೇಶ ಅನ್ನೋದು ತಿರುಪತಿ ತಿಮ್ಮಪ್ಪ ಅದು ಸಾವಿರಾರು ಕೋಟಿ ಆಸ್ತಿ ಒಡೆಯ, ನಿಮ್ಮ ಹತ್ರ ಬೆಳ್ಳಿ ಬಂಗಾರ ಜಾಸ್ತಿ ಇದೆ ಅನ್ಸುತ್ತಲ್ವಾ? ಆ ದೇವರ ಅನುಗ್ರಹ ಕೊಳ್ಳಿ ನಿಮಗೆ.
ಓಕೆ.
ಯಾವ ಹಾಡ್ ಬೇಕು ನಿಮಗೆ? ಓಹೋ ಆ ಹಾಡ, ಜಬಾಯ್ಸೆ ಜಬಾಯ್ಸೆ. ಹಾ ಚಪ್ಪಳೆ ಹೊಡೆದ್ರು.
ಹಾ.
ನೆಕ್ಸ್ಟ್ ಶಂಕರ್ ನಾಗ್ ಕಾಲ್ ಬರುತ್ತೆ, ಅವರೇ ಮಾತಾಡ್ತಾರೆ.
ಓಕೆ.
ಆಡಿಷನ್ಗೆ ಹೋದಾಗ ಕಾಲ್ ಬರ್ತಾರೆ, ಅವರೇ ಮಾಡ್ತಾರೆ.
ಗೊತ್ತಾಯ್ತು.
ಹಲೋ ಹಲೋ ನಮಸ್ಕಾರ, ಯಾವ ಊರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ, ಏನ್ ಕೆಲಸ ಮಾಡ್ಕೊಂಡಿದ್ದೀರಾ, ಯಾವ ಹಾಡ್ ಬೇಕಿತ್ತು ನಿಮಗೆ? ಬಹಳ ಸಂತೋಷ, ಮತ್ತೊಮ್ಮೆ ಯೂಟ್ಯೂಬ್ಗೆ ಕರೆ ಮಾಡ್ತಾ ಇರ್ರಿ, ಆಗಾಗ ಕಾಲ್ ಮಾಡಿ ಎಂಜಾಯ್ ಮಾಡ್ತಾ ಇರ್ರಿ, ನಮಸ್ಕಾರ ಅಂತ ಹೇಳಿದಾಗ ಚಪ್ಪಾಳೆ ಹೊಡೆದ್ರು.
ಹ್ಮ್, ಹ್ಮ್.
ಒಂದಷ್ಟು ಜನ ಮಾಡಿದ್ರೆ ಹೆಂಗಿರುತ್ತೆ ಈ ತರ.
ಹ್ಮ್. ಓಕೆ.
ಶಿವಣ್ಣ ಅವರು, ಹಲೋ ಎಲ್ಲಿಂದ ಕಾಲ್ ಮಾಡ್ತಾ ಇದ್ರಬ್ಬ?
ಹ್ಮ್.
ಹಾ ತಮ್ಮ ಹೆಸರು? ಹೌದಬ್ಬ ಹೌದು. ಮತ್ತೆ ಏನ್ ಕೆಲಸ ಮಾಡ್ಕೊಂಡಿದ್ದೀರಾ, ಯಾವಾಗ ಬೇಕಬ್ಬ ನಿಮ್ಗೆ ಅಂತ ಹಂಗೆ ಜನರಲ್ ಆಗಿ ಹಿಂಗ್ ಮಾಡ್ಕೊಂಡು ಹೋದೆ.
ಯೆಸ್. ಹ್ಮ್, ಹ್ಮ್.
ಎಲ್ಲ ಚಪ್ಪಾಳೆ ಹೊಡೆದ್ರು.
ಓಕೆ.
ದಯಾನಂದ್ ಅಂತ ಇದ್ರಲ್ಲಿ, ಸಾರಿ ಯೋಗಾನಂದ್, ಯೋಗಾನಂದ್ ಒಂದು ನಮ್ಗೆ ಸಪೋರ್ಟರ್.
ಹಾ, ಹಾ, ಹಾ. ಯೋಗಾನಂದ್. ಹ್ಮ್, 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 ಹ್ಮ್.
ಅದು ಎಲ್ಲ ನಾವು ಹೋದಾಗ ಒಬ್ಬೊಬ್ರು ನಂಗೆ ಸಿಗ್ತಾ ಇದ್ರು ಸರ್.
ಸಿಗ್ತಾ ಇರ್ತಾರೆ.
ಯಾ ಯೋಗಾನಂದ್ ಅವರೇ ಸರ್, ಇವತ್ತು ಸಿಗ್ತೀರಾ ಆಫೀಸಲ್ಲಿ ಡೈಲಿ, ಅದೇ ಪ್ರೀತಿ, ಅದೇ ಗೌರವ, ಅದೇ ಆಶೀರ್ವಾದ ನಿಮ್ಮ ನಿಮ್ಮ ಕುಟುಂಬಕ್ಕೆ ಸದಾ ಒಳ್ಳೇದಾಗಲಿ sir, love you sir, thank you ಅವ್ರು ಹೇಳಿದ್ರು.
ಹ್ಮ್.
ಆಮೇಲೆ ಇವ್ರು ಇದ್ರಲ್ಲ ಕಲ್ಲರ್ಗಳು, ಬಾಡಿ ಬಿಲ್ಡರ್ಗಳೆಲ್ಲ,
ಯೆಸ್.
ಅವರೆಲ್ಲ ಏನ್ ಮಾಡಿದ್ರು, ಎಲ್ಲ ಎದುರ್ಕೊಳ್ಳೋದು, ಒಂಥರ ಮಿಸ್ ಮಾಡೋದು ಎಲ್ಲ ಮಾಡ್ಬಿಟ್ರು.
ಹ್ಮ್. ಹ್ಮ್, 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 ಹ್ಮ್.
ಆಮೇಲೆ ಬಂತು ಪೊಗರು ನನಗೆ, ಎಲ್ಲ ಡಮ್ಮಿಗಳಾಗ್ಬಿಟ್ರು, ಯಾರು ಕರೆಕ್ಟಾಗಿ ಮಾಡಿಲ್ಲ,
ಹ್ಮ್. ಇವ್ರೆಲ್ರಿಗಿಂತ ಸಖತ್ತಾಗಿದೆ. ಹಾ, ಹಾ. <coughs> ಹ್ಮ್.
ಸಕ್ಕತ್ತಾಗಿ ಮಾಡ್ಬಿಟ್ಟಿದ್ದೀನಿ. ಸೆಲೆಕ್ಷನ್ ನೆಕ್ಸ್ಟ್ ಯೂಟ್ಯೂಬ್ ನಲ್ಲಿ ಉದಯ್ ಮ್ಯೂಸಿಕಲ್ ಕಾಣಿಸ್ಕೊಂತೀನಿ, ಬಂದ್ಬಿಡ್ತು ಸರ್ ಕಾನ್ಫಿಡೆನ್ಸ್.
ಹ್ಮ್. ಓಕೆ.
ತಮಾಷೆನಾ, ನಾನು ಕಪ್ಪುಗೆ ಇಲ್ಲಿಂಗೆಲ್ಲ ಕೆರ್ಕೊಂಡ್ಬಿಟ್ಟಿದ್ನಲ್ಲ ಇದ್ರಲ್ಲಿ ಕಾಟನ್ ಅಲ್ಲಿ, ಆ ಲೈಟಿಂಗ್ ಅಲ್ಲಿ ಪ್ಯಾಚ್ ಪ್ಯಾಚ್ ಕಾಣಿಸ್ತಾ ಇದೆ.
ಅಷ್ಟು ಜನದ್ ಮಾಡ್ಬೇಕು ಅಂತಂದ್ರೆ ಹಾ, ಹಾ. ಓಕೆ.
ಆ ಮೇಡಮ್ ಅನ್ ಕರ್ಸಿದ್ರು ಅವರು, ರೇ ಏನ್ರಿ ಇಷ್ಟು ಸೀನಿಯರ್ ಆಗಿದ್ದೀರಾ, ಮೇಕಪ್ ಹಿಂಗ್ ಮಾಡಿದೀರಾ ಅಂತ.
ಏನ್ರಿ ಮೇಡಮ್? ಹ್ಮ್.
ಏಯ್ ನಿನ್ಗೆ ಹೇಳಿಲ್ವೇನೋ ನಾನು ಲೈಟಲ್ಲಿ ಹಿಂಗ್ ಕಾಣುತ್ತೆ ಹೆಂಗೆ ಹೆಂಗೆ ಅಂತ, ನೀನ್ ಯಾಕೆ ಒರ್ಸ್ಕೊಂಡೆ ಅಂತ ಆಯಮ್ಮನ್ ಬೇರೆ ಬೈಸ್ಬಿಟ್ಟೆ ನಾನು.
ಓಕೆ.
<laughs> ಬಂದ್ ಬೈಸ್ಕೊಂಡ್ಲ ಅಮ್ಮ ರಂಜಿತಾ ಮೇಡಮ್ ಅವರೇ ಸಾರಿ.
ಓಕೆ. <chuckles>
ಆಮೇಲೆ ನಂದೇ ಅವ ಇನ್ಮೇಲೆ ಅನ್ಕೊಂಡು ಬಂದೆ.
ಹ್ಮ್.
ಆಮೇಲೆ ಆವಾಗ ಹುಡುಗಿರೆಲ್ಲ ಹುಡುಗರೆಲ್ಲ ನಾನು ಮಾತಾಡ್ಸದೇ ಇರೋರು, Krishna all the best Krishna, please ನಾನು ಮರಿಬಾರ್ದು.
ಎಲ್ಲಾರು. ಹಾ, ಹಾ. ವಾಹ್!
ಹುಡುಗಿರೆಲ್ಲ ನಂಬರ್ ಕೊಡೋದು, ಹುಡುಗರೆಲ್ಲ ನಂಬರ್ ಕೊಡೋದು, ಪ್ಲೀಸ್ ಕಣೋ ಎಲ್ಲ ಸಿಗೋಣ, ನೀವು ಸಿಕ್ಕಿದ್ರೆ ನನ್ನ ಟಿ ಶೋ ನೋಡ್ತೇನೆ ಅಂತ ಎಲ್ಲ ಹೇಳ್ಬಿಟ್ಟು ಹೋದ್ರಪ್ಪ.
ವಾಹ್! ಹಾ. ಓಕೆ.
ಆಮೇಲೆ ಮೇಡಮ್ ಅವರು ಫೋನ್ ಮಾಡ್ತೀನಪ್ಪ ಚೆನ್ನಾಗಿ ಮಾಡ್ದಂತೆ ಅಂದ್ರು.
ಹ್ಮ್.
Thanks madam ಅಂದ್ಬಿಟ್ಟು ಫೋನ್ ಬಂತ. ಅವಾಗೆಲ್ಲ ಒಂದು ಚಿಕ್ಕದಿತ್ತು.
ಹ್ಮ್, ಹ್ಮ್, ಹ್ಮ್.
ಮೇಡಮ್ ನಮಸ್ಕಾರ ಹೇಳಿ ಮೇಡಮ್, ಇನ್ನೊಂದು ಡೇಟ್ ಹೇಳ್ತಾರೆ ಯಾವಾಗಿಂದ ಹೋಗ್ಬೇಕು ಅಂತ. ಬೇಜಾರು ಮಾಡ್ಕೊಂಬೇಡಪ್ಪ, ಟ್ಯಾಲೆಂಟ್ ಅಂತೂ ಅದ್ಭುತವಾಗಿದೆ ನಿಂದು, ನೋಡಕ್ಕೆ ಸ್ವಲ್ಪ ಕರ್ರಗಿದ್ಯಾ, ಚೆನ್ನಾಗಿಲ್ಲ ಅಂದ್ಬಿಟ್ಟು ರಿಜೆಕ್ಟ್ ಮಾಡ್ಬಿಟ್ರು. ಹೆಂಗಾಗ್ಬೇಕು ಸರ್,
ಎಲ್ಲಾ ಮಾಡೀನು ಈ ತರ ಅಂತಂದ್ರೆ.
ಬೇಸಿಕ್ಕಿಂದ ಹಿಂಗ್ ಕಷ್ಟ ಪಡ್ಕೊಂಡ್ಬಂದು ಅಲ್ಲಿ ಇಲ್ಲಿ ಮತ್ತೊಂದು ಇಷ್ಟು ಶ್ರಮ ಪಡ್ಕೊಂಡು ಇಷ್ಟು ಬಂದ್ರು ನನಗೆ ಯಾಕೆ ದೇವ್ರ ಈ ತರ ಅನ್ಯಾಯ ಮಾಡ್ತಿದ್ದಾನೆ ಅಂದ್ಬಿಟ್ಟು ಕಣ್ಣಲ್ಲಿ ನೀರು ಬಂದ್ಬಿಟ್ಟು.
ಹ್ಮ್.
ಅವಾಗ ಏನಂದ್ರೆ ಸ್ಕ್ರೀನ್ ಅಲ್ಲಿ ತುಂಬಾ ಹೈಟ್ ಇರಬೇಕು, ತುಂಬಾ ಕಲರ್ ಇರಬೇಕು ಅನ್ನೋ ತರನೇ ಫೀಲ್ ಇತ್ತು.
ಹ್ಮ್.
ಇಲ್ಲ ಅಲ್ಲಿ ನಾವು ಸ್ವಲ್ಪ ಅದೇ ನೋಡೋಕ್ಕೆ ಸ್ವಲ್ಪ ಚೆನ್ನಾಗಿಲ್ಲ ಅಂದ್ಬಿಟ್ಟು ರಿಜೆಕ್ಟ್ ಮಾಡ್ಬಿಟ್ರಪ್ಪ ಅಂದ್ರು.
Yes yes yes.
ಏನ್ ಕರ್ಮನಪ್ಪ, ಬಡವರಾಗಿ ಹುಟ್ಟೋದೇ ತಪ್ಪ, ಕಾಂಟ್ಯಾಕ್ಟ್ ಇಲ್ಲ, ಗಾಡ್ ಫಾದರ್ಗಳಿಲ್ಲ, ಈ ಮೇಡಮ್ ಕಾಂಟ್ಯಾಕ್ಟ್ ತಗೊಳಕ್ಕೆ ಅದೇನೋ ಹರಸಾಹಸ ಪಟ್ಕೊಂಡು
ತಪ್ಪ. ಹ್ಮ್
ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ, ಈ ಕನಸು ಆಸೆ ಎಲ್ಲ ಬಿಟ್ಬಿಡೋಣ ಅಂತ ಹೇಳಿ
ಹ್ಮ್.
ಸುಮ್ಮನೆ ಆಗ್ಬಿಟ್ಟೆ ಸರ್. ಅಯ್ಯೋ, ಆಮೇಲೆ ಒಂದು 8 ತಿಂಗಳುಗಳ ಕಾಲ
ತಮಾಷೆನೇ ಅಲ್ಲ ಇದೆಲ್ಲ.
8 ತಿಂಗಳ ಕಾಲ ಅನಿತಾ ಮೇಡಮ್ ಅವ್ರು ಕಾಲ್ ಮಾಡಿದೆ ನಾನು. ಟಚ್ಚಲ್ಲಿ ಇದ್ದೆ ನಾನು. ಆ ಅಮ್ಮ ನನ್ನ ಜೀವನದ ಚಾಮುಂಡೇಶ್ವರಿ ಅಂದ್ರೆ ತಪ್ಪಾಗಲ್ಲ, ಎರಡನೇ ತಾಯಿ ಅಂತಾನೆ ಹೇಳ್ಬೋದು. ಅನಿತಾ ಮೇಡಮ್ ಅವರೇ, ನೀವು ನನಗೆ ಕೊಟ್ಟಂತ ಅವಕಾಶ ಇವಾಗ ಹೇಳ್ತೀನಿ, ಅದನ್ನ ಯಾವತ್ತೂ ನಾನು ಮರೆಯಲ್ಲ.
ಹ್ಮ್
ಇವತ್ತಿದ್ದೀನಿ, ಇವತ್ತು ಜನಗಳು ಕಂಡುಹಿಡಿತಾರೆ, ಮಾತಾಡ್ತಾರೆ, ಒಂದು ಹೀರೋ ತರ ನೋಡ್ತಾರೆ, ಆಶೀರ್ವಾದ ಮಾತಾಡೋದ್ರೆ ನಿಮ್ಮ ಪಾದಕ್ಕೆ ಸೇರ್ಬೇಕದು. ಮೇಡಮ್ ನಮಸ್ಕಾರ madam, Anita madam thank you. 8 ತಿಂಗಳುಗಳ ಕಾಲ ನಾನು ಅವ್ರ ಕಾಂಟ್ಯಾಕ್ಟಲ್ಲಿ, ನನ್ನ ಕೈಲಿ ಏನಿಲ್ಲಪ್ಪ, ನಾನು ಇಷ್ಟೆಲ್ಲ ಮಾಡಿದೆ, ನಿಂಗೆ ಟ್ಯಾಲೆಂಟ್ ಇದೆ ಕಣೋ, ಎಲ್ಲ ಒಳ್ಳೇದಾಗತ್ತೆ ಅಂತ ಹಂಗೆ ಹಿಂಗೆ ಅನ್ನೋರು. 8 ತಿಂಗಳ ಕಾಲ ಕಾಂಟ್ಯಾಕ್ಟಲ್ಲಿದ್ದೆ. ಬಂತು ಸರ್ ಅದೃಷ್ಟ.
ಹ್ಮ್. ಉದಯ ಕಾಮಿಡಿ ಲಾಂಚಿಂಗ್.
ಉಷೆ ಚಾನಲ್ ಅಂತ ಬಂದಿ ಸ್ಟಾರ್ಟಿಂಗ್ 2009 ಏಪ್ರಿಲ್ 6 ಪ್ರಾರಂಭ ಆಗಿತ್ತು.
ಎಸ್. ಹೌದು.
ಅದೃಷ್ಟ ಅವಾಗ ಬಂತು ಸರ್.
ಹ್ಮ್ ಹ್ಮ್ ಹ್ಮ್.
ಅವಾಗ ಇವಾಗ ದೇವ್ರ ನೆನ್ಸ್ಕೊಂತೀನಿ. ಮೇಡಮ್ ಹೇಳಿದ್ರು ಫೋನ್ ಮಾಡಿ, ನೋಡಪ್ಪ ನೀನು ಕೊನೆ ಚಾನ್ಸ್ ಇದು,
ಹ್ಮ್ ಹ್ಮ್.
ಕರೆಸ್ತೀನಿ ನೀನು. ಈಗ ಬೇರೆಯವರಾದ್ರೆ ಫೋನೇ ಎತ್ತಲ್ಲ, ಇವಾಗ 100 ರೂಪಾಯಿ ಕೇಳ್ರೆ ಯಾರನ್ನಾದ್ರು ಮತ್ತೆ ಫೋನ್ ಮಾಡ್ರೆ ಕಟ್ ಮಾಡ್ತಾರೆ, ಎತ್ತಲ್ಲ.
ಹೌದು. ಕಟ್ ಮಾಡ್ತಾರೆ. ಹೌದು.
ಚಾನ್ಸ್ಗೋಸ್ಕರ ಅಮ್ಮನ್ಗೆ ಎಷ್ಟು ಕಾಟ ಕೊಟ್ಟಿದ್ದೇನೆ ಅಂತ ಅವ್ರಿಗೆ ಗೊತ್ತು. ಪಾಪ ಅವ್ರಿಗೆ ಮರ್ತೋಗಿರ್ತಾರೆ, ಮರ್ತಿರಲ್ಲ, ಬಟ್ ಇವತ್ತು ಆಶೀರ್ವಾದ ಮಾಡ್ತಾರೆ ಎಲ್ಲರೂ ಸಿಕ್ಕಿದ್ರೆ ಅನ್ಕೊಂತೀನಿ.
ಹ್ಮ್
ಫೋನ್ ರಿಸೀವ್ ಮಾಡೋರು ಸರ್, ಎಷ್ಟೇ ಬಿಸಿ ಇದ್ರು.
ಹ್ಮ್.
ಈ 10-15 ನಿಮಿಷ ಮಾತಾಡೋರು.
ಓಕೆ.
ಆಯ್ತಪ್ಪ ಮಾಡ್ತೀನಿ, ಆಗತ್ತಪ್ಪ, ಒಳ್ಳೇದಾಗತ್ತೆ ನಿನ್ಗೆ, ಆಯ್ತು ಚೆನ್ನಾಗಿದೆ, ಊಟ ಮಾಡ್ದ, ಇನ್ನೇ ಸಮಾಚಾರ ಹಂಗೆ ಹಿಂಗೆ ಅಂತ ಜನರೆಲ್ಲ ಮಾತಾಡ್ಕೊಂಡು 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 ಅವಾಗ ಅವಾಗ 5 ದಿವಸ ಒಂದು ತಿಂಗಳು ಮಾಡ್ತಾ ಇದ್ದೆ. ಉಷೆ ಚಾನಲ್ ಲಾಂಚ್ ಆಯ್ತು. ಲಾಂಚ್ ಅಂದ್ರೆ ಪ್ರಾರಂಭ ಮಾಡ್ತಾ ಇದ್ದೀವಿ, ಬಂದ್ಬಿಡು ಆಡಿಷನ್ಗೆ ಅಂದ್ರು.
ಹಾ ಹಾ ಹಾ.
ಹೋದೆ ಸರ್. ಅದೇ ಡೌಟ್ ಮೇಲೆ ಹೋಗಿತ್ತು,
ಓಕೆ, ಅದೇ ಮಿಸ್ ಆಗಿದೆ, ಇನ್ನೆಲ್ಲಿ ಬರುತ್ತೆ.
ಡೌಟ್ ಮೇಲೆ ಹೋಗಿ ಸರ್, ಅದೇ ಮಿಸ್ ಆಗಿದೆ ನೋಡ್ಬಿಡೋಣ ಅಂದ್ಬಿಟ್ಟು ಹೋದೆ.
ಹ್ಮ್
ಕೊಟ್ಟೆ ಪರ್ಫಾರ್ಮೆನ್ಸು. ಆಮೇಲೆ ಕೆಲವರೆಲ್ಲ ಅವಾಗ ನಮ್ಮ ಚಿಕ್ಕಣ್ಣ ಕೆಂಪೇಗೌಡರು, ಡುಮ್ಮ ಹರೀಶ್, ಈ ಥರ ಹಲವು ಸ್ವಲ್ಪ ಸ್ವಲ್ಪ ಅವಾಗ ಹೆಸರು ಸ್ವಲ್ಪ ನಾವೆಲ್ಲ ಸ್ವಲ್ಪ ಮಾಡಿದ್ರು ಪಿಕ್ಚರ್ಗಳು, ಅವರೆಲ್ಲ ಇದ್ರು. ನಾವೊಂದು 5 ಜನ ಇದ್ವಿ ಹೊಸಬ್ರು. ಆಡಿಷನ್ ಕೊಟ್ವಿ, ಸೆಲೆಕ್ಟ್ ಮಾಡಿದ್ರು. ಒಂದು ಅಷ್ಟು ಜನದಲ್ಲಿ ನಮ್ಮನ್ನ ಮೇಡಮ್ ಅವ್ರ ಕಡೆಯಿಂದ ಸೆಲೆಕ್ಟ್ ಮಾಡಿದ್ರು ನನ್ನ.
ಹ್ಮ್.
ಸೆಲೆಕ್ಟ್ ಆಯಿತು, ಫೋನ್ ಬರುತ್ತೆ ಹೋಗಪ್ಪ ನಿನಗೆ ಅಂತ. ಫೋನ್ ಬರುತ್ತೆ ಹೋಗುವ. ಮೇಡಮ್ ನಾನು ಚೆನ್ನಾಗಿಲ್ಲ ಅಂದ್ಬಿಟ್ಟು ರಿಜೆಕ್ಟ್ ಮಾಡಬೇಡಿ ಮೇಡಮ್, ನಿಮ್ಮ ಕಾಲ್ ಮುಗಿತೀನಿ madam, please madam, madam acting ನೀವೇನು ಹೇಳ್ರು ಮಾಡ್ತೀನಿ ಮೇಡಮ್, ಸಖತ್ತಾಗಿ ಮಾಡ್ತೀನಿ ಮೇಡಮ್, ಆಮೇಲೆ ನೋಡೋಕೆ ಸ್ವಲ್ಪ ಕಲರ್ ಕಮ್ಮಿ ಹಂಗೆ ಹಿಂಗೆ ಅಂದ್ಬಿಟ್ಟು ನೀವು ದಯವಿಟ್ಟು ಹಿಂಗೆ ಮಾಡಬಾರ್ದು ಅಂತ ಕೇಳ್ಕೊಂಡೆ ನಾನು.
ಹ್ಮ್ ಹ್ಮ್
ದೇವ್ರ ಕೈಯಪ್ಪ, ನಾನು ನನ್ನ ಕೈಲಿ ಏನಿದೆ ನಾನು ಕರ್ಸಿದ್ದೀನಿ, ಸೆಲೆಕ್ಟ್ ಆಗುತ್ತಾ ಇಲ್ಲ ನೋಡೋಣ ಅಂತ ಕಳಿಸಿದ್ರು.
ಹ್ಮ್.
ಆಮೇಲೆ ಫೋನ್ ಬಂತು ಸರ್, ಆ ಉದಯ್ ಟಿವಿಯಿಂದ ಫೋನು ಅಂತ. ನನಗೆ ಭಯ. ಹಾಂ ಮೇಡಮ್ ಹೇಳಿ ಮೇಡಮ್, ಹೇಳಿ ಮೇಡಮ್, ಹಾಂ ಸೆಲೆಕ್ಟ್ ಆಗಿದ್ದೀರಾ ನೀವು, ನೀವು ಬರಬೇಕು, ಇದು ಟ್ರೈನಿಂಗ್ ಇರುತ್ತೆ ಬರಬೇಕು ಅಂದರು.
ಮತ್ತೆ ಎಲ್ಲಿದಾಗೋಗ್ಬಿಡುತ್ತೆ. ಆಯ್. ಹ್ಮ್.
ಅಪ್ಪ ದೇವ್ರೇ ಕಣ್ಬಿಟ್ಟಲ್ಲಪ್ಪ ಅಂತ ಸರ್, ಎಷ್ಟು ಖುಷಿ ಆಗ್ಬೇಡ ಸರ್
ಅಲ್ವಾ? ಎಷ್ಟು ಕಡೆಗೆ ಅವಮಾನ ಪಟ್ಕೊಂಡು.
ಆ ಮರುಭೂಮಿಲಿ ಬಾಯರ್ತಿಲಿ ನರಳ್ತಾ ಇರೋ ವ್ಯಕ್ತಿಗೆ ಒಂದು ತೊಟ್ಟು ನೀರು ಬಿದ್ದಂಗೆ ಆಯ್ತು ಸರ್.
ಹೌದು ಹೌದು.
ಆ ದೇವ್ರೇ ಕಾಪಾಡ್ದಲ್ಲಪ್ಪ ಅಂತ ಟ್ರೈನಿಂಗ್ ಹೋದ್ವಿ ಸರ್.
ಹ್ಮ್ ಹ್ಮ್.